ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಜೀವನದಲ್ಲಿರುವ ಎಲ್ಲ ರೀತಿಯ ಸಂಕಷ್ಟಗಳು ದೂರವಾಗಲಿ, ಹಾಗೆ ನಿಮ್ಮ ಪ್ರಾರ್ಥನೆಯ ಕೂಗು ಬಾಬಾರವರಿಗೆ ಆದಷ್ಟು ಬೇಗನೆ ತಲುಪಿ ನಿಮ್ಮ ಇಚ್ಛೆಗಳು ಈಡೇರಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ನಿಮ್ಮ ಜೀವನದಲ್ಲಿರುವ ಹಾಗೆ ನಿಮ್ಮ ಸುತ್ತಮುತ್ತ ಇರುವ ಬ್ಲಾಕೇಜ್ಗಳನ್ನು ಬಾಬಾ ಈಗಾಗಲೇ ರಿಮೂವ್ ಮಾಡ್ತಾ ಇದ್ದಾರೆ. ಅಂದರೆ ನಕಾರಾತ್ಮಕತೆಯನ್ನು, ನಕಾರಾತ್ಮಕತೆಯ ಜನರನ್ನು ನಿಮ್ಮಿಂದ ದೂರ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾರೆ, ಗುಣಪಡಿಸ್ತಾ ಇದ್ದಾರೆ ಕೂಡ. ಅಷ್ಟೇ ದೃಢವಾದ ನಂಬಿಕೆಯಿಂದ, ವಿಶ್ವಾಸದಿಂದ ಅವರ ಪಾದಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಶರಣಾಗ್ತಾ ಹೋಗ್ರಿ. ಆಗ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯಲ್ಲಿ ಪರಿವರ್ತನೆಗಳು ಸಿಗ್ತವೆ ಅನ್ನೋದು ನಿಮ್ಮ ಅನುಭವಕ್ಕೆ ಕೂಡ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವೆಲ್ಲ ರೀತಿಯಲ್ಲಿ ಪರಿವರ್ತನೆಗಳನ್ನು ನಿಮ್ಮ ಜೀವನದಲ್ಲಿ ತುಂಬಿಸಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿದ್ದಾರೆ, ಹಾಗೆ ನಿಮ್ಮ ಜೀವನದಲ್ಲಿ ಈಗ ಯಾವೆಲ್ಲ ರೀತಿಯ ಬದಲಾವಣೆಯ ಹಂತದಲ್ಲಿ ನೀವು ಇದ್ದೀರಾ, ಹಾಗೆ ಯಾವೆಲ್ಲ ತೀರ್ಮಾನಗಳನ್ನು ತಗೊಳ್ಬೇಕು ತಗೊಳ್ಬಾರ್ದು ಅನ್ನೋ ರೀತಿಯಲ್ಲಿ ಗೊಂದಲದಲ್ಲೂ ಕೂಡ ಕೆಲವೊಂದು ವಿಚಾರಗಳಲ್ಲಿ ನೀವಿದ್ದೀರಾ, ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಗೊಂದಲಗಳಿದ್ದಾವೆ, ಹಾಗೆ ಅಡೆತಡೆಗಳಿದ್ದಾವೆ, ಅವುಗಳನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಳೋದು, ಯಾವಾಗ ನಿವಾರಣೆ ಆಗತ್ತೆ ಅನ್ನೋ ರೀತಿಯಲ್ಲಿ ನಿಮ್ಮ ಪ್ರಾರ್ಥನೆ ಇದೆ. ಹಾಗೆ ಮುಂದಿನ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯ ಬ್ಲೆಸ್ಸಿಂಗ್ಗಳನ್ನು ನೀವು ಸ್ವೀಕಾರ ಮಾಡ್ತೀರಾ, ಅಂದರೆ ಸಿಹಿ ಸುದ್ದಿಗಳಾಗಿರ್ಬೋದು, ಒಳ್ಳೆಯ ವಿಚಾರಗಳಾಗಿರ್ಬೋದು, ನಿಮ್ಮ ಜೀವನದ ಕಡೆ ಆಕರ್ಷಣೆ ಆಗ್ತದೆ. ಅವೆಲ್ಲವನ್ನ ನೀವು ಯಾವ ರೀತಿಯಲ್ಲಿ ಸ್ವಾಗತ ಮಾಡ್ತೀರಾ, ಹಾಗೆ ಯಾವೆಲ್ಲ ರೀತಿಯಲ್ಲಿ ಕೆಲವು ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ, ಹಾಗೆ ನಿಮ್ಮಿಂದ ಯಾವೆಲ್ಲ ರೀತಿಯ ಜನರು ಹೊರಗೆ ಹೋಗ್ತಾರೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮ್ಮ ಜೀವನದಲ್ಲಿ ಕೆಲವು ಗೆಲುವನ್ನು ಪಡ್ಕೊಳ್ಳೋಕ್ಕೆ, ಕೆಲವು ಜನರನ್ನು ರಿಮೂವ್ ಮಾಡಲಿಕ್ಕೆ, ಕೆಲವೊಂದು ಕೆಟ್ಟ ವಿಚಾರಗಳಿಂದ ನೀವು ಹೊರಗೆ ಬರಲಿಕ್ಕೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮಗೆ ಕೆಲವು ಬ್ಲೆಸ್ಸಿಂಗ್ಗಳನ್ನು, ಕೆಲವು ಮಾರ್ಗದರ್ಶನವನ್ನು, ಹಾಗೆ ಕೆಲವು ರೀತಿಯ ಬದಲಾವಣೆಗಳನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದಾರೆ. ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿದೆ. ಇದು ಒಂದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಅದು ಖಂಡಿತವಾಗಿ ನಿಮಗೆ ರೆಸೊನೇಟ್ ಆಗ್ತಾ ಹೋಗುತ್ತೆ. ಹಾಗೆ ಅನೇಕ ರೀತಿಯಲ್ಲಿ ನಿಮ್ಮನ್ನು ಹೀಲ್ ಕೂಡ ಮಾಡುತ್ತೆ ಸ್ನೇಹಿತರೆ. ಹಾಗಾದರೆ ರೀಡಿಂಗನ್ನು ಶುರು ಮಾಡೋದಕ್ಕಿಂತ ಮೊದಲು ಮತ್ತೊಮ್ಮೆ ಬಾಬಾರವರಿಗೆ ನಮಸ್ಕಾರ ಮಾಡ್ತಾ ರೀಡಿಂಗನ್ನು ಶುರು ಮಾಡ್ತಾ ಇದ್ದೀನಿ. ಓಂ ಸಾಯಿರಾಮ್. ಈ ಸಮಯದಲ್ಲಿ ಕೆಲವರು ಏನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ನೋಡೋದಾದರೆ, ಕೆಲವರು ಹಣ ಬೇಕು ಅಂತಲೇ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. ಅಂದರೆ ಯಾವುದೋ ಒಂದು ರೀತಿಲಿ ಈ ಸಮಯದಲ್ಲಿ ನಿಮಗೆ ಹಣದ ವಿಚಾರದಲ್ಲಿ ಅಡಚಣೆ ಉಂಟಾಗಿದೆ, ಹಾಗಾಗಿ ಹಣ ಬೇಕು ಬಾಬಾ, ಯಾವುದಾದ್ರೂ ಒಂದು ರೀತಿಲಿ ನನಗೆ ದಾರಿ ತೋರಿಸಿ, ಈ ಸಮಯದಲ್ಲಿ ನಾನು ಒಂದು ಒಂದು ಆರ್ಥಿಕ ಬಿಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿದ್ದೀನಿ, ಹಾಗಾಗಿ ಅದರಿಂದ ಹೊರಗೆ ಬರಬೇಕು ಅನ್ನೋ ವಿಚಾರದಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. ಇಲ್ಲ ಯಾರಿಗೋ ಹಣ ಕೊಟ್ಟಿದ್ರಿ, ಅದು ಮರಳಿ ಬರಬೇಕು ಅಂತೇಳಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಹಾಗೆ ಯಾರಿಗೋ ಹಣ ಕೊಡಬೇಕಾಗಿತ್ತು, ಅವ್ರು ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಅದಕ್ಕೋಸ್ಕರ ಹಣ ಈ ಸಮಯದಲ್ಲಿ ನಿಮಗೆ ಬೇಕಾಗಿದೆ, ಅದ್ರ ಬಗ್ಗೆ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಬಾಬಾ ನನಗೆ ಏನಾದರೂ ಒಂದು ದಾರಿ ತೋರಿಸಿ, ಆ ಸಮಸ್ಯೆಯಿಂದ ನಾನು ಪಾರಾಗಲಿಕ್ಕೆ ಏನಾದರೂ ಒಂದು ದಾರಿ ಮಾಡಿಕೊಡಿ ಅನ್ನೋ ರೀತಿಲಿ ನಿಮ್ಮ ಒಂದು ಪ್ರಾರ್ಥನೆ ಈ ಸಮಯದಲ್ಲಿ ದೃಢವಾಗಿದೆ. ಖಂಡಿತವಾಗಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಬಾಬಾ ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ.
ಹಾಗಾಗಿ ಈ ಸಮಯದಲ್ಲಿ ನೀವು ಚಿಂತೆ ಮಾಡೋದು ಬೇಡ, ಭಗವಂತನ ಚಿಂತನೆ ಮಾಡಿರಿ, ಹಾಗೆ ಪ್ರಾಮಾಣಿಕ ಪ್ರಯತ್ನ ಪಡ್ರಿ. ಖಂಡಿತವಾಗಿ ಯಾವುದಾದ್ರೂ ಒಂದು ಮೂಲದಿಂದ ನಿಮಗೆ ಹಣ ಸಿಗುತ್ತೆ, ಹಣ ಸಹಾಯ ಸಿಗುತ್ತೆ. ಒಟ್ಟಾರೆಯಾಗಿ ನಿಮಗೆ ನೀವೇನು ನೀವೇನು ಅಂದ್ಕೊಂಡಿದ್ದೀರಲ್ಲ ಆ ಪ್ರಾರ್ಥನೆ ಒಂದು ಒಳ್ಳೆಯ ರೀತಿಲಿ ಫಲ ಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಈ ಅಂದರೆ ಈ ಸಮಯ ನಿಮ್ಮದು ಒಂದು ದೈವಿಕ ಸಮಯವಾಗಿದೆ. ಆ ದೈವಿಕ ಸಮಯಕ್ಕೆ ಸರಿಯಾಗಿ ನಿಮ್ಮ ಪ್ರಾರ್ಥನೆ ಇದೆ ಅಂದರೆ ಖಂಡಿತವಾಗಿ ಆ ಭಗವಂತನ ಅನುಗ್ರಹ ಆಶೀರ್ವಾದ, ನೀವು ನಂಬಿರುವ ದೇವರುಗಳ ಅನುಗ್ರಹ ಆಶೀರ್ವಾದ ಕೂಡ ಈ ಸಮಯದಲ್ಲಿ ನಿಮಗೆ ಬಲವಾಗಿ ಸಿಗ್ತಾ ಇದೆ. ಹಾಗೆ ಬಲವಾಗಿ ಅದು ನಿಮ್ಮ ಜೊತೆ ಇದೆ ಒಂದು ಸಕಾರಾತ್ಮಕವಾಗಿ. ಹಾಗಾಗಿ ಮನಸ್ಸಲ್ಲಿ ಏನೋ ಒಂದು ರೀತಿಯ ದುಗುಡ ಇದೆ, ಇಲ್ಲ ಅಂತಲ್ಲ, ಒತ್ತಡ ಇದೆ, ಏನಾಗ್ಬಿಡುತ್ತೋ ಏನೋ, ನಾಳೆಯ ಪರಿಸ್ಥಿತಿ ಆಗಿರ್ಬೋದು, ಇವತ್ತಿನ ಪರಿಸ್ಥಿತಿ ಆಗಿರ್ಬೋದು, ಏನಾಗುತ್ತೋ ಏನೋ, ಯಾವ ರೀತಿ ಹೇಳಬೇಕೋ ಏನೋ, ಯಾವ ರೀತಿ ಮ್ಯಾನೇಜ್ ಮಾಡಬೇಕೋ ಏನೋ ಅನ್ನೋ ರೀತಿ ನಿಮ್ಮ ಮನಸ್ಸಿನ ಒತ್ತಡ ಇದೆ. ಇಲ್ಲಿ ನೀವು ಅಂದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೀವು ಮಾಡಿರುವ ಸೇವೆ ಈ ಸಮಯದಲ್ಲಿ ನಿಮ್ಮ ಕೈ ಹಿಡಿಯುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಯಾವುದೋ ಒಂದು ಪ್ರಾಣಿಗೆ, ನಿಸ್ಸಹಾಯಕರಿಗಾಗಿರ್ಬೋದು, ಪಕ್ಷಿಗಾಗಿರ್ಬೋದು, ನೀವು ಒಂದು ಆಹಾರವನ್ನು ಕೊಟ್ಟಿರ್ಬೋದು, ಅದರ ಸೇವೆಯನ್ನು ಮಾಡಿರ್ಬೋದು, ಇಲ್ಲ ಅದರ ಬಗ್ಗೆ ಒಂದು ದಯೆ, ಕರುಣೆ, ಪ್ರೇಮದ ಭಾವವನ್ನು ಹೊಂದಿರ್ಬೋದು. ಆ ಎಲ್ಲ ರೀತಿಯ ಒಂದು ಪ್ರತಿಸ್ಪಂದನೆ ಈ ಸಮಯದಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗ್ ರೂಪದಲ್ಲಿ ಸಿಗ್ತಾ ಇದೆ. ಆ ಪ್ರಾಣಿ ಪಕ್ಷಿಗಳದ್ದಾಗಿರ್ಬೋದು, ನಿಸ್ಸಹಾಯಕರದ್ದಾಗಿರ್ಬೋದು, ನಿಮ್ಮ ಒಳ್ಳೆಯ ಕರ್ಮದ ಉದ್ದೇಶದ ಒಂದು ಪ್ರತಿಫಲ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈಗಿರುವ ಏನು ಒಂದು ಅಡೆತಡೆ ಆಗಿರ್ಬೋದು, ಬಿಕ್ಕಟ್ಟಾಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಖಂಡಿತವಾಗಿಯೂ ಅದು ದೂರವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಾಗೆ ನೀವು ಮಾಡಿದ ಪೂಜೆ, ವ್ರತ, ನಾಮಸ್ಮರಣೆ, ದೀಪಾರಾಧನೆ, ಯಾವುದೇ ರೀತಿಯಲ್ಲಿ ಒಂದು ಬಾಬಾರವರಿಗೆ ಒಂದು ಸೇವೆಯನ್ನು ಸಲ್ಲಿಸಿದರ, ಒಂದು ದೃಢವಾದ ಯಾಚನೆಯನ್ನು ಮಾಡಿದ್ರಲ್ಲ, ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರಲ್ಲ ಈಗಿನ ಸ್ಥಿತಿಗತಿಗಳಿಗೆ ಖಂಡಿತವಾಗಿ ಒಂದು ಪರಿವರ್ತನೆ ಸಿಗತ್ತೆ. ಅದು ಹಣದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ವ್ಯಾಪಾರದ ವಿಚಾರದಲ್ಲಾಗಿರ್ಬೋದು, ಹಣ ಬರುವ ವಿಚಾರದಲ್ಲಾಗಿರ್ಬೋದು, ಹಣ ಕೊಡುವ ವಿಚಾರದಲ್ಲಾಗಿರ್ಬೋದು, ಖಂಡಿತ ನಿಮಗೆ ಒಂದು ರೀತಿಯ ಸಹಾಯ ಸಿಗತ್ತೆ. ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡಿ. ದೃಢ ವಿಶ್ವಾಸದಿಂದ ಬಂದಿರುವ ಪರಿಸ್ಥಿತಿಗಳನ್ನು ಎದುರಿಸಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಬಾಬಾ ನನಗೆ ಸಹಾಯ ಮಾಡಿಯೇ ಮಾಡ್ತಾರೆ ಎನ್ನುವ ನಿಮ್ಮ ಒಂದು ದೃಢ ವಿಶ್ವಾಸ ಕರ್ಮದ ಮೂಲಕ ನಿಮ್ಮ ಬಳಿಯೇ ವಾಗಿ ಬರ್ತಾ ಇದೆ. ಚಿಂತೆ ಮಾಡಬೇಡ್ರಿ ಅಂದರೆ ಹೇಗೆ? ಈಗಾಗಲೇ ಚಿಂತೆ ಮಾಡುವಂತಹ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಇದ್ದಾವೆ ಅಂತೇಳಿ ನೀವು ಅಂದ್ಕೊಳ್ತಾ ಇದ್ದೀರಾ. ಆದರೆ ಚಿಂತೆ ಮಾಡಿದ ತಕ್ಷಣ ಆ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ. ಹಾಗೆ ಯಾರನ್ನೋ ಮನುಷ್ಯರನ್ನು ನಂಬಿದ್ದೀರಾ ಅಂದರೆ ಆ ಮನುಷ್ಯರು ಕೂಡ ನಿಮಗೆ ಸಹಾಯ ಮಾಡಬೇಕು, ಸ ಸಕಾಲಕ್ಕೆ ಅವರು ನಿಮ್ಮ ಸಹಾಯಕ್ಕೆ ಬರಬೇಕು ಅಂದರೂ ಕೂಡ ಭಗವಂತನ ಇಚ್ಛೆ ಇರಬೇಕು. ಆಗ ಮಾತ್ರ ಅವರೂ ಕೂಡ ನಿಮ್ಮ ಸಹಾಯಕ್ಕೆ ಬರಲಿಕ್ಕೆ ಸಾಧ್ಯ. ಹಾಗಾಗಿ ಇಲ್ಲಿ ಚಿಂತೆ ಮಾಡೋದ್ರಿಂದ ಇನ್ನೂ ನಿಮ್ಮ ಸಮಸ್ಯೆಗಳು ಗೌಜಾಗ್ತವೆ ಹೊರತು ಯಾವುದೇ ಕಾರಣಕ್ಕೂ ಅವು ಪರಿಹಾರ ಆಗೋದಿಲ್ಲ. ಹಾಗಾಗಿ ಚಿಂತೆ ಮಾಡೋದು ಬೇಡ. ಶಾಂತವಾಗಿ ತಾಳ್ಮೆಯಿಂದ ಯೋಚಿಸಿ ಯೋಜಿಸಿ ಪರಿಸ್ಥಿತಿಗಳನ್ನು ಎದುರಿಸಿಯೇ ಬಿಡೋಣ ಅನ್ನೋ ರೀತಿಲಿ ನೀವು ತಯಾರಿ ನಡೆಸಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರೋ ಎಲ್ಲ ರೀತಿಯ ಸಮಯವು ಈ ಸಮಯದಲ್ಲಿ ದೈವಿಕ ಸಮಯವಾಗಿದೆ. ಖಂಡಿತ ನಿಮ್ಮ ಸಮಯವನ್ನು ದೈವಿಕ ಸಮಯವಾಗಿ ಬಾಬಾ ಪರಿವರ್ತಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಕೆಲವು ನಿಮ್ಮ ಕರ್ಮಗಳ ಉದ್ದೇಶ.
ಅಂದರೆ ಒಂದು ಬದಲಾವಣೆ ಇವತ್ತಾಗಿದ್ದೀರಾ ಅಂದರೆ ಖಂಡಿತ ಅದು ನಾಳೆಯ ಒಂದು ಪರಿವರ್ತನೆ ಆಗಿರುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಹಿಂದೆ ನೀವು ಏನು ಮಾಡಿದ್ರೋ ಏನಾಗಿದ್ರೋ ಅದು ಗೊತ್ತಿಲ್ಲ, ಅದಕ್ಕೆಲ್ಲ ಒಂದು ಕ್ಷಮೆಯಾಚನೆ ಮಾಡಿ ಪಶ್ಚಾತ್ತಾಪ ಪಟ್ಟು ಈಗಾದರೂ ಒಂದು ಒಳ್ಳೆಯ ರೀತಿಲಿ ಪರಿವರ್ತನೆ ಹೊಂದೋಣ ಅನ್ನೋ ರೀತಿಲಿ ನೀವು ಬದಲಾವಣೆಯತ್ತ ಸಾಗಿದಿರಲ್ಲ, ಆ ಉದ್ದೇಶವನ್ನು ಇಲ್ಲಿ ಗುರು ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ನೀವು ಬಯಸಿದ ದಡವನ್ನು ಸೇರಿಸುವ ಎಲ್ಲ ರೀತಿಯ ತಯಾರಿ ನಡೀತಾ ಇದೆ. ಹಾಗಾಗಿ ಕೆಲವು ಪರಿವರ್ತನೆ, ಕೆಲವು ಶಿಕ್ಷಣ, ಕೆಲವು ಪಾಠ, ಈ ರೀತಿಯಾಗಿ ನಿಮಗೆ ಹಂತ ಹಂತವಾಗಿ ಕೆಲವು ಪರಿವರ್ತನೆಗಳನ್ನು ತುಂಬಿಸ್ತಾ ನಿಮ್ಮ ಜೀವನದಲ್ಲಿ ನಿಮ್ಮಲ್ಲಿ ಕೆಲವು ಬಲವಾದ ವಿಶ್ವಾಸವನ್ನು ಮೂಡಿಸ್ತಾ ಇದ್ದಾರೆ. ಹಾಗೆ ನಿಮ್ಗೇನು ಸಿಗಬೇಕು ಅಂತ ಹೇಳಿ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರು, ಪ್ರಾರ್ಥನೆಯನ್ನು ಮಾಡ್ತಿದ್ರು, ಹಗಲಿರುಳು ನೀವು ಒಂದು ಹೋರಾಟ ಮಾಡ್ತಾ ಇದ್ದೀರಲ್ಲ, ಆ ಹೋರಾಟದ ಆ ದೃಢ ವಿಶ್ವಾಸದ ಫಲ ಈಗಾಗಲೇ ನಿಮಗಾಗಿ ಡಿಸರ್ವ್ ಆಗಿದೆ. ಅದನ್ನು ತಲುಪುವ ಮಾರ್ಗದಲ್ಲೇ ನೀವಿದ್ದೀರಾ. ಖಂಡಿತವಾಗಿ ಆ ಮಾರ್ಗದಲ್ಲಿ ಹೋಗಬೇಕಾದ್ರೂ ಕೂಡ ಕೆಲವೊಂದು ಸಾರಿ ನಕಾರಾತ್ಮಕತೆ ಆವರಿಸುವ ಸಂದರ್ಭ ಹೆಚ್ಚಾಗೇ ಇರುತ್ತೆ ಅಂತ ಜನರಾಗಿರ್ಬೋದು. ಅಂದರೆ ಏನಪ್ಪಾ ಅಂದರೆ ನೀವು ಒಂದು ಒಳ್ಳೆ ದಾರಿಯಲ್ಲಿ ಒಳ್ಳೆಯ ಉದ್ದೇಶದಿಂದ ಹೋಗ್ತಾ ಇದ್ದೀರಂದರೆ ಅದರಲ್ಲಿ ಅಡ್ಡಿ ಆತಂಕಗಳನ್ನು ವ್ಯಕ್ತಪಡಿಸುವಂಥ ಜನರು ಕೂಡ ನಿಮಗೆ ಎದುರಾಗ್ತಾರೆ. ಹಾಗಾಗಿ ಅಂಥ ಜನರನ್ನು ನೀವು ಹಿಂದೆ ಸರಿಸ್ತಾ ನೀವು ಮುಂದೆ ಹೋಗ್ತಾನೆ ಹೋಗಬೇಕು. ಆಗ ನಿಮ್ಮ ಗುರಿ ನಿಮಗೆ ಸಿಗುತ್ತೆ, ಕಾ ಆಗ ನಿಮಗೆ ನಿಮ್ಮ ಗುರಿ ಕಾಣುತ್ತೆ. ಖಂಡಿತ ನಿಮ್ಮಲ್ಲಿ ಈಗ ದೇವ ಮತ್ತು ದೇವಿಯ ಶಕ್ತಿ ಎರಡೂ ಇದೆ. ಅಂದರೆ ಶಿವಪಾರ್ವತಿಯರ ಶಕ್ತಿಯನ್ನು ಒಳಗೊಂಡು ನೀವೊಂದು ಹೋರಾಟಕ್ಕೆ ನಿಂತಿದ್ದೀರಾ. ಅದು ಯಾವುದೇ ಒಂದು ವಿಚಾರದಲ್ಲಿ ಗೆಲುವು ತಗೊಳ್ಳೋ ವಿಚಾರದಲ್ಲಾಗಿರ್ಬೋದು, ಸಮಸ್ಯೆ ವಿರುದ್ಧ ಹೋರಾಡೋ ವಿಚಾರದಲ್ಲಾಗಿರ್ಬೋದು, ನಿಮ್ಮಲ್ಲೇ ಇರುವ ನೆಗೆಟಿವ್ ಎನರ್ಜಿಯನ್ನು ಹೊರ ಹಾಕೋ ವಿಚಾರದಲ್ಲಾಗಿರ್ಬೋದು, ಅಂದರೆ ನಿಮ್ಮ ಮನಸ್ಸಲ್ಲಿ ನಿಮ್ಮ ಬಗ್ಗೆನೇ ಒಂದು ನಕಾರಾತ್ಮಕ ಭಾವ ಇದೆಯಲ್ಲ, ಆ ಭಾವವನ್ನೇ ಹೊರಗೆ ಹಾಕಬೇಕು ಅನ್ನೋ ರೀತಿಲಿ ನೀವು ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಖಂಡಿತ ಈ ಎಲ್ಲ ಪ್ರಯತ್ನಗಳಿಗೂ ಫಲ ಫಲ ಸಿಗುತ್ತೆ ಮುಂದಿನ ದಿನಗಳಲ್ಲಿ. ಖಂಡಿತ ನೀವು ಹೋಗ್ತಾ ಇರುವ ದಾರಿ ಸರಿ ಇದೆ. ಈ ಸಮಯದಲ್ಲಿ ನೀವು ಎಲ್ಲಿ ನಿಂತಿದ್ದೀರಲ್ಲ, ಅಲ್ಲಿ ಎಲ್ಲಿದ್ದೀರಲ್ಲ, ಅದು ಕೂಡ ಸರಿಯಾದ ಸಮಯವೇ. ಯಾಕಂದ್ರೆ ಅಲ್ಲಿ ಕೆಲವು ಕರ್ಮಗಳನ್ನು ಕಳ್ಕೊಳ್ತೀರಾ, ಪಾಠಗಳನ್ನು ಕಲಿತೀರಾ, ಹಾಗೆ ಅಲ್ಲಿ ನಿಮಗೆ ಕೆಲವು ಪರಿವರ್ತನೆಗಳು ಸಿಗ್ತವೆ. ಅದರಿಂದ ಎಲ್ಲ ರೀತಿಯಲ್ಲೂ ನಿಮ್ಮ ಮನಸ್ಸು ಸಕಾರಾತ್ಮಕವಾಗುತ್ತೆ. ಹಾಗೆ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ರೀತಿ ಇರಬೇಕು, ಯಾವ ರೀತಿ ಇರಬಾರ್ದು, ಸರಿ ತಪ್ಪುಗಳ ವಿವರಣೆ ನಿಮಗೆ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅಂದರೆ ನಿಮ್ಮ ಜೀವನದಲ್ಲಿ ಕೆಲವು ಬರ್ತಾ ಇರುವ ಪರಿವರ್ತನೆಗಳು ನಿಮ್ಮನ್ನು ಸಕ್ಷಮವಾಗಿಸ್ತಾ ಇದ್ದಾವೆ. ಹಾಗೆ ಕೆಲವು ತೀರ್ಮಾನಗಳನ್ನು ಸರಿಯಾದ ರೀತಿಯಲ್ಲಿ ತಗೊಳ್ಳಿಕ್ಕೂ ಕೂಡ ಅವು ನಿಮಗೆ ಸಹಾಯ ಮಾಡ್ತಾ ಇದ್ದಾವೆ. ಹಾಗಾಗಿ ಯಾವುದಕ್ಕೂ ಹೆದರೋದು ಬೇಡ. ಹಾಗಾಗಿ ಮನುಷ್ಯರ ಮೇಲೆ ನಂಬಿಕೆ ಇಡೋದಕ್ಕಿಂತ ಗುರುವಿನ ಮೇಲೆ, ದಾರಿ ತೋರಿಸುವ ಗುರುವಿನ ಮೇಲೆ, ಕತ್ತಲೆಯಿಂದ ಹೊರಗೆ ತರ್ತಾ ಇರುವ ಆ ಗುರುವಿನ ಮೇಲೆ ನಂಬಿಕೆ ಇಡ್ರಿ. ಖಂಡಿತವಾಗಿ ಅವರ ಶರಣಾಗತಿಯಲ್ಲಿ ನೀವಿದ್ದೀರಾ ಅಂದರೆ ಯಾವುದಕ್ಕೂ ಹೆದರೋದು ಬೇಡ. ಏನೇ ಕಳ್ಕೊಂಡಿದ್ರು ಅದು ನಿಮಗೆ ಮರಳಿ ಸಿಗ್ತಾ ಹೋಗುತ್ತೆ, ಒಂದು ಒಳ್ಳೆಯ ಪರಿವರ್ತನೆಯ ರೀತಿಲಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಮನುಷ್ಯರನ್ನ ಕೆಲವೊಂದು ಸಾರಿ ನಂಬಲೇಬೇಕಿಲ್ಲ ಅಂತಲ್ಲ, ಆದರೆ ಕೆಲವೊಂದು ಸಾರಿ ಆ ವಿಚಾರಗಳು ಕೂಡ ದುಃಖಕ್ಕೆ ಕಾರಣವಾಗ್ಬಿಡ್ತವೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ಹಾಗಾಗಿ ನೀವು ನಂಬಿದ ಗುರುವಿನಲ್ಲೇ ಅತ್ಯಂತ ದೃಢವಾದ ವಿಶ್ವಾಸವನ್ನು ಇಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ನೀವು ಎಷ್ಟು ಬೇಕೋ ಅಷ್ಟು ನಿಮ್ಮ ಸ್ವಂತ ವಿಚಾರಗಳನ್ನು ಬೇರೆಯವರ ಹತ್ರ ಹೇಳ್ಕೊಳ್ಬೇಕು. ಅತಿಯಾಗಿ ಯಾರನ್ನೂ ಕೂಡ ನಂಬಿ ನಿಮ್ಮ ಸ್ವಂತ ವಿಚಾರಗಳನ್ನು ಹೇಳ್ಕೊಳ್ಬಾರ್ದು. ಅದೇನಿದ್ರು ಗುರುವಿನ ಮುಂದೆ, ಭಗವಂತನ ಮುಂದೆ ಮಾತ್ರ ನೀವು ಹೇಳ್ಕೊಳ್ಬೇಕು.
ಅವರು ನಿಮ್ಮ ಮಿತ್ರರಾಗಿದ್ದಾರೆ. ಆ ಗುರುವು ಕೂಡ ನಿಮಗೆ ಒಬ್ಬ ಒಳ್ಳೆಯ ಮಿತ್ರ ಆಗಿದ್ದಾರೆ. ಎಂತಹ ಮಿತ್ರ ಅಂದರೆ ಅವರು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ, ಹಾಗೆ ಆ ವಿಚಾರಗಳನ್ನು ಕೂಡ ಯಾರಿಗೂ ಹೇಳೋದಿಲ್ಲ, ಹಾಗೆ ಆ ವಿಚಾರಗಳ ಹೀಲಿಂಗ್ ಕೂಡ ಮಾಡ್ತಾರೆ. ಅಂದರೆ ಅಂಥ ವಿಚಾರಗಳಿಂದ ನಿಮಗಾಗಿರುವ ನೋವು ಆಗಿರ್ಬೋದು, ಇಲ್ಲ ಏನೋ ಒಂದು ಸಮಸ್ಯೆ ಆಗಿರ್ಬೋದು, ಅವೆಲ್ಲವನ್ನು ಗುಣಪಡಿಸುವಂಥ ಶಕ್ತಿ ಆ ಗುರುವಿಗಿದೆ. ಹಾಗೆ ಅಂಥ ಸಮಸ್ಯೆಗಳಿಗಾಗಿರ್ಬೋದು, ಅಂಥ ವಿಚಾರಗಳಿಗಾಗಿರ್ಬೋದು, ಅಂಥ ಸಂಬಂಧಗಳಿಗಾಗಿರ್ಬೋದು, ನೀವು ಯಾವ ರೀತಿ ಪರಿವರ್ತನೆಯನ್ನು ತಗೊಳ್ಬೇಕು ಅನ್ನುವ ಆತ್ಮ ಬಲವನ್ನು ಕೂಡ ಅವರು ನಿಮ್ಮಲ್ಲಿ ತುಂಬ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ಆ ಗುರು ಹತ್ರ ನಿಮ್ಮ ಎಲ್ಲ ರೀತಿಯ ಕಷ್ಟಗಳನ್ನು ಹೇಳ್ಕೊಳ್ತಾ ಇದ್ದೀರಾ ಅಂದರೆ ಅದಕ್ಕೆ ಖಂಡಿತವಾಗಿ ಅವ್ರು ಪೂಜೆ ಮಾಡ್ತಾ ಇರಬೇಕಾದ್ರೆ, ಅವರನ್ನು ನೋಡ್ತಾ ಇರಬೇಕಾದ್ರೆ ನಿಮ್ಗೆ ಅಳು ಬರ್ತಾ ಇದೆ, ಕಣ್ಣೀರು ಹರಿಸ್ತಾ ಇದ್ದೀರಾ ಅಂದರೆ ಅದು ಸುಮ್ಮನೆ ಅಲ್ಲ, ಅವರ ಸಂಪರ್ಕದಲ್ಲಿ ನೀವಿದ್ದೀರಾ. ಹಾಗಾಗಿ ಹಾಗಾಗಿ ಭಾವನಾತ್ಮಕವಾಗಿ ನೀವು ಅವ್ರ ಜೊತೆ ಬೆರ್ತು ಹೋಗ್ತೀರಾ. ಕ್ಷಣಗಳಲ್ಲಿ ನಿಮ್ಗೆ ಏನು ಆಗ್ತಾ ಇದೆ ಅಂತ ಹೇಳಿ ಗೊತ್ತಾಗಲ್ಲ, ಭಾವುಕರಾಗ್ಬಿಡ್ತೀರಾ. ಬಾಬಾ ನನ್ನೆಲ್ಲ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದಾರೆ, ಬಾಬಾ ನಿಮಗೆ ಪ್ರತಿಸ್ಪಂದಿಸ್ತಾ ಇರೋದಕ್ಕೆ ನಿಮ್ಮ ಕಣ್ಣಲ್ಲಿ ನೀರು ಬರ್ತಾ ಇರೋದು, ಮಾತುಗಳನ್ನು ಆಲಿಸ್ತಾ ಇರೋದಕ್ಕೆ, ಅವರಲ್ಲಿರೋದಕ್ಕೆ ಆ ನಿಮ್ಮ ಕಣ್ಣಲ್ಲಿ ನೀರು ಬರ್ತಾ ಇರೋದು. ಯಾಕಂದರೆ ನಿಮ್ಗೆ ಏನಾದರೂ ತುಂಬ ನೋವಾದಾಗ ನಿಮ್ಮ ಪ್ರೀತಿ ಪಾತ್ರರನ್ನು ನೀವು ಆ ಕ್ಷಣ ನಿಮ್ಮ ಹತ್ರ ಬಯಸ್ತೀರಲ್ವ, ಅಂದರೆ ನಿಮ್ಮ ದುಃಖವನ್ನು ತೋಡ್ಕೊಳ್ಳೋಕ್ಕೆ. ಅದೇ ರೀತಿ ಬಾಬಾ ಈ ಸಮಯದಲ್ಲಿ ನಿಮ್ಮ ಜೊತೆಗಿದ್ದಾರೆ. ಹಾಗಾಗಿ ಆ ಕಣ್ಣೀರು ಹೊರ ಹೊಮ್ತಾ ಇದೆ. ನಿಮ್ಮ ದುಃಖ, ಸಮಸ್ಯೆ ಎಲ್ಲವನ್ನ, ನಿಮ್ಮ ಇಚ್ಛೆಗಳನ್ನು ಎಲ್ಲವನ್ನ ಅವ್ರ ಹತ್ರ ಹೇಳ್ಕೊಳ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಅವೆಲ್ಲದಕ್ಕೂ ಒಂದು ಪರಿವರ್ತನೆ ಬಾಬಾ ತುಂಬಿಸ್ತಾ ಇದ್ದಾರೆ. ನಿಮ್ಮಲ್ಲಿರುವ ಕೆಲವು ವಿಚಾರಗಳನ್ನು ಹೊರಹಾಕಿ ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮಲ್ಲಿ ಯಾವ ರೀತಿಯ ವಿಚಾರಗಳನ್ನು ತುಂಬಿಸ್ಬೇಕು ಅನ್ನೋ ರೀತಿ ಎಲ್ಲ ರೀತಿಯ ಸಿದ್ಧತೆ ನಡೆಸಿ ನಿಮ್ಮನ್ನು ಗುಣಮುಖರಾಗಿಸ್ತಾ ಇದ್ದಾರೆ. ಹಾಗಾಗಿ ನೀವು ನಂಬಿಕೆ ಇಡಲೇಬೇಕು. ಅದು ಎಲ್ಲರನ್ನಾಗಿರ್ಬೋದು, ಎಲ್ಲ ವಿಚಾರಗಳನ್ನಾಗಿರ್ಬೋದು, ಎಲ್ಲ ಸಮಯದಲ್ಲಿ ನಂಬುದು ಅಷ್ಟು ಹಿತಕರ ಅಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾಕಂದರೆ ಅದ್ರೊಳಗಿನ ಸತ್ಯನೇ ಬೇರೆ ಇರುತ್ತೆ. ಹಾಗಾಗಿ ಕೆಲವೊಂದು ಸಾರಿ ಅಲ್ಲಿ ಅಡ್ಡಿ ಆತಂಕಗಳು ಉಂಟಾಗೋದು. ಯಾಕಂದರೆ ಆ ವಾಸ್ತವತೆ, ಯಾಕಂದರೆ ಆ ಸತ್ಯದ ಅರಿವು ನಿಮ್ಗೆ ಆಗಲೇಬೇಕಾಗಿರುತ್ತೆ. ಅಂದರೆ ಇದು ಎಲ್ಲ ಸಮಯದಲ್ಲೂ ಸಿಗೋದಿಲ್ಲ. ಯಾಕಂದರೆ ಈ ಸಮಯದಲ್ಲಿ ನೀವು ಗುರುವಿನ ಶರಣದಲ್ಲಿದ್ದೀರಾ ಅಂದಮೇಲೆ ಅವರ ರಕ್ಷಣೆ, ಅವರ ಸಕಾರಾತ್ಮಕ ಊರ್ಜೆಗಳು ನಿಮ್ಮ ಸುತ್ತ ಇದ್ದಾವೆ. ಹಾಗಾಗಿ ಯಾರೋ ಏನೋ ನಿಮ್ಮನ್ನು ವಂಚಿಸ್ತಾ ಇದ್ದಾರೆ, ನೀವು ಅವರನ್ನು ನಂಬಬೇಕು ಅಂತೇಳಿ ನಾಟಕ ಮಾಡ್ತಾ ಇದ್ದಾರೆ, ಇಲ್ಲ ಅವರು ನಿಮ್ಮಿಂದ ಏನಾದರೂ ಪಡ್ಕೊಳ್ಳೋಕ್ಕೋಸ್ಕರ ಹಂಬಲಿಸಿ ಈ ರೀತಿ ನಿಮ್ಮ ಹತ್ರ ಒಂದು ರೀತಿಯಲ್ಲಿ ನಾಟಕೀಯವಾಗಿ ವರ್ತನೆ ಮಾಡ್ತಾ ಇದ್ದಾರೆ ಅಂದರೆ ಆ ಸುಳ್ಳಿನ ಪರದೆಯನ್ನು ಸರಿಸಿ ಸತ್ಯದ ಅರಿವಾಗುವಂತೆ ಈ ಸಮಯದಲ್ಲಿ ಬಾಬಾ ನಿಮ್ಮ ಜೀವನದಲ್ಲಿ ಮಾಡ್ತಾ ಇದ್ದಾರೆ. ಖಂಡಿತ ಇದರಿಂದ ಅನೇಕ ರೀತಿಯ ಪಾಠಗಳನ್ನು ಕಲಿತೀರಾ, ಹಾಗೆ ಅವರ ವಂಚನೆಯಿಂದ ನೀವು ರಕ್ಷಿಸಲ್ಪಡ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯೋದಿಲ್ಲ. ನಿಮ್ಮ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಪ್ರಾರ್ಥನೆ ದೃಢವಾಗಿದೆ. ಒಂದು ಬ್ಲೆಸ್ಸಿಂಗ್ ಮಾಡ್ತಾನೆ ಇರ್ತೀರಾ. ನಿಮ್ಮ ಮಕ್ಕಳಿಗೆ ಏನೂ ಆಗಬಾರ್ದು, ದೂರ ಇರೋ ಮಕ್ಕಳಿಗಾಗಿರ್ಬೋದು, ಇಲ್ಲ ಮನೆಯಿಂದ ಹೊರಗೆ ಹೋಗೋ ಶಾಲೆಗೆ ಹೋಗೋ ಮಕ್ಕಳಿಗಾಗಿರ್ಬೋದು, ಮಕ್ಕಳು ಹೇಗೆ ಹೋಗ್ತಾರೆ ಹಾಗೆ ಸುರಕ್ಷಿತವಾಗಿ ಬರಬೇಕು, ಬಾಬಾ ನೀವು ಅವ್ರ ಜೊತೆಗೆ ಹೋಗ್ರಿ, ನೀವು ಅವ್ರ ಜೊತೆಗೆ ಸದಾ ಇರಿ ಅಂತ ಹೇಳಿ ನಿಮ್ಮ ಪ್ರಾರ್ಥನೆ ಆಗಿದೆ ಅಲ್ಲ, ಖಂಡಿತ ಆ ಸಮರ್ಪಣಾ ಭಾವ ಇದೆಯಲ್ಲ, ಆ ಭಾವಕ್ಕೆ ಆ ಗುರು ಒಲಿತಾರೆ. ಹಾಗಾಗಿ ನಿಮ್ಮ ಆಸೆಯಂತೆ ಅವ್ರು ಯಾವಾಗಲೂ ನಿಮ್ಮ ಪ್ರೀತಿ ಪಾತ್ರರ ಬಳಿಗೆ ಇರ್ತಾರೆ, ಅವನು ಅವರ ರಕ್ಷಣೆಯಾಗಿ ಅವರ ಮಾರ್ಗದರ್ಶನವಾಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಕೆಲವರು ನನ್ನ ಪ್ರೀತಿ ನನಗೆ ಸಿಗಬೇಕು ಅಂತೇಳಿ ಬಯಸ್ತಾ ಇದ್ದಾರೆ, ಕೆಲವರು ಆರೋಗ್ಯ ಸುಧಾರಣೆ ಆಗಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಕೆಲವರು ನನ್ನ ಸಂಬಂಧಗಳು ಸುಧಾರಣೆ ಕಾಣಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ, ಕೆಲವರು ನನ್ನ ಶತ್ರುಗಳ ವಿರುದ್ಧ ನನಗೆ ಜಯ ಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಇನ್ನೂ ಕೆಲವರು ನನ್ನ ಮಕ್ಕಳಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡು, ಒಳ್ಳೆಯ ದಾರಿಯಲ್ಲಿ ನಡೆಸು, ಅಡ್ಡ ದಾರಿಯಲ್ಲಿ ಸಾಗ್ತಾ ಇರುವ ನನ್ನ ಮಕ್ಕಳ ಮನಸ್ಸನ್ನು ಪರಿವರ್ತನೆಗೊಳಿಸಿ ಸರಿಯಾದ ದಾರಿಯಲ್ಲಿ ನಡೆಸು ಅನ್ನೋದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ.
ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮ್ಮ ಪ್ರಾರ್ಥನೆ ಬಹಳ ಫಾಸ್ಟಾಗಿ ಹೋಗ್ತಾ ಇದೆ. ಅದರ ಜೊತೆಗೆ ಕರ್ಮ ಕೂಡ ಒಳ್ಳೆಯ ಉದ್ದೇಶವನ್ನು ಹೊಂದಬೇಕು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ನೇರವಾಗಿ ಆದೇಶ ಮಾಡ್ತಾ ಇದ್ದಾರೆ. ಅಂದರೆ ನೀವೇನು ಪ್ರಾರ್ಥನೆ ಮಾಡ್ತಾ ಇದ್ದೀರಲ್ಲ, ಸರಿ, ಅದು ಸರಿಯಾಗಿದೆ, ನಾನು ಕೊಡ್ತೀನಿ, ನಿಮ್ಮ ಪ್ರಾರ್ಥನೆನೇ ನಾನು ಕೇಳ್ತಾ ಇದ್ದೀನಿ. ಆದರೆ ಅದಕ್ಕೆ ತಕ್ಕ ಹಾಗೆ ಆ ಪ್ರಾರ್ಥನೆಗೆ ಫಲ ನಾನು ನೀಡಬೇಕು ಅಂದರೆ ಅದಕ್ಕೆ ತಕ್ಕ ಹಾಗೆ ನಿಮ್ಮಲ್ಲೂ ಕೂಡ ಒಂದು ಒಳ್ಳೆಯ ಕರ್ಮದ ಉದ್ದೇಶಗಳ ಪರಿವರ್ತನೆ ಆಗಬೇಕು. ಆ ಪರಿವರ್ತನೆಯ ಜೊತೆಗೆ ನೀವೊಂದು ಪೂಜೆ, ಒಂದು ವ್ರತ, ಒಂದು ಪ್ರಾರ್ಥನೆ ಏನೆಲ್ಲ ಮಾಡ್ತೀರೋ ಅದಕ್ಕೆ ಫಲ ಸಿಗತ್ತೆ, ಅದಕ್ಕೆ ನಾನು ಫಲ ಕೊಡ್ತೀನಿ. ಅದು ಬಿಟ್ಟು ಕೇವಲ ಪ್ರಾರ್ಥನೆ ಅಷ್ಟೇ ಮಾಡ್ತಾ ಇರ್ತೀರಾ, ಅದ್ರ ಜೊತೆಗೆ ನೀವು ಯಾವುದೇ ರೀತಿ ಬದಲಾವಣೆ ಆಗಿಲ್ಲ, ಕೆಟ್ಟದನ್ನೇ ಮಾಡ್ತೀರಾ, ಕೆಟ್ಟದನ್ನೇ ಬಯಸ್ತೀರಾ, ಉದ್ದೇಶನೇ ಇಟ್ಕೊಂಡಿದ್ದೀರಾ ಇನ್ನೂ ಯಾವುದೋ ಒಂದು ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾರ ಬಗ್ಗೆನೇ ಆಗಿರ್ಬೋದು, ನೀವಿನ್ನೂ ಅವರು ಆ ರೀತಿ ಆಗಬೇಕು, ನನಗೆ ಹಾಗೆ ಮಾಡಿದರು, ಹೀಗೆ ಮಾಡಿದರು, ನನಗೆ ಹಿಂದೆ ಅಷ್ಟೆಲ್ಲ ನೋವು ಕೊಟ್ಟಿದ್ರು, ಈಗ ಯಾಕೆ ಅವರು ಮುಂದೆ ಹೋಗ್ತಾ ಇದ್ದಾರೆ, ನಾವ್ಯಾಕೆ ಇಲ್ಲೇ ಇದ್ದೀವಿ, ಈ ರೀತಿಯ ವಿಚಾರಗಳನ್ನು ನೀವು ತರ್ಕ ಮಾಡೋದು ಬೇಡ. ನೀವು ಏನು ಸಮರ್ಪಕವಾದ ರೀತಿಯಲ್ಲಿ ನನ್ನಲ್ಲಿ ಒಂದು ದೃಢವಾದ ವಿಶ್ವಾಸ ಬಿಟ್ಟು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ ಅಂದಮೇಲೆ ಆ ವಿಚಾರದಲ್ಲಿ ನಿಮಗೆ ದೃಢ ವಿಶ್ವಾಸ ಇರಬೇಕು. ಹಾಗೆ ಯಾರನ್ನೂ ದ್ವೇಷಿಸುವ, ಯಾರಿಗೂ ಸಹ ಕೆಟ್ಟದನ್ನು ಬಯಸುವ ಅಭಿಪ್ರಾಯ ನಿಮ್ಮ ಮನಸ್ಸಲ್ಲಿ ಮೂಡಬಾರ್ದು. ಅದು ನಿಮ್ಮ ಪ್ರಾರ್ಥನೆಗೆ ಫಲ ಸಿಗೋದ್ರಲ್ಲಿ ಅಡ್ಡಿ ಆತಂಕಗಳನ್ನು ವ್ಯಕ್ತಪಡಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಕೆಲವರಿಗೆ ಬಾಬಾ ಆದೇಶ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ನೀವೇನಾದರೂ ಆ ರೀತಿ ವಿಚಾರಗಳು ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ ಅಂದರೆ, ಪ್ರಾರ್ಥನೆನೂ ಮಾಡಿದ್ದೀರಾ, ಪೂಜೆನೂ ಮಾಡಿದ್ದೀರಾ, ದೀಪಾರಾಧನೆಯೂ ಮಾಡಿದ್ದೀರಾ, ಆದರೂ ಕೂಡ ಏನೋ ಒಂದು ರೀತಿಯಲ್ಲಿ ಹೊಟ್ಟೆ ಕಿಚ್ಚು ಭಾವ ಆಗಿರ್ಬೋದು, ಇಲ್ಲ ದ್ವೇಷ ಆಗಿರ್ಬೋದು, ಇಲ್ಲ ಅಸೂಯೆ ಆಗಿರ್ಬೋದು, ಇಲ್ಲ ಅಹಂ ಆಗಿರ್ಬೋದು, ಇಲ್ಲ ಅಹಂಕಾರ ಆಗಿರ್ಬೋದು, ಈ ರೀತಿಯ ವರ್ತನೆಗಳು ನಿಮ್ಮಲ್ಲಿ ಇನ್ನೂ ಇದ್ದಾವೆ ಅಂದರೆ ಖಂಡಿತವಾಗಿ ಅವುಗಳನ್ನು ಕೂಡ ನೀವು ತ್ಯಾಗ ಮಾಡಬೇಕು, ರಿಮೂವ್ ಮಾಡಬೇಕು. ಆಗಲೇ ಸಕಾರಾತ್ಮಕ ಎನರ್ಜಿ ನಿಮ್ಮ ಹತ್ರ ಬರ್ಲಿಕ್ಕೆ ಸಾಧ್ಯ. ಯಾಕಂದರೆ ಭಗವಂತ ಅನ್ನೋದೇ ಒಂದು ಸಕಾರಾತ್ಮಕ ಊರ್ಜೆ ಅಲ್ವಾ. ಒಂದು ದೈವಿಕ ಶಕ್ತಿಯ ಊರ್ಜೆ ನಿಮ್ಮ ಬಳಿ ಬರಬೇಕು ಅಂದರೆ, ನಿಮ್ಮ ಪ್ರಾರ್ಥನೆ ಈಡೇರಬೇಕು ಅಂದರೆ ಇಂಥ ಕೊಳಕು ತುಂಬಿದ ಸ್ವಭಾವಗಳು, ಇಂಥ ಕೊಳಕು ತುಂಬಿದ ವಿಚಾರಗಳು ದೂರವಾಗಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಮನೆಯಲ್ಲಿ ಅಲ್ಲಲ್ಲೇ ಕಸ ಇರೋದಾಗಿರ್ಬೋದು, ಎರಡು ದಿನಗಟ್ಟಲೆ ಬಿಟ್ಟ ಮುಸ್ರೆ ಪಾತ್ರೆ ಆಗಿರ್ಬೋದು, ಕಸ ಗುಡಿಸದೇ ಇರೋದಾಗಿರ್ಬೋದು, ದೇವರಿಗೆ ದೀಪನೇ ಬೆಳಗಿಸದೇ ಇರೋ ದಿನ ಆಗಿರ್ಬೋದು. ಕೆಲವೊಂದು ಸಾರಿ ಬಟ್ಟೆ ತುಂಬ ಹರಡಿರ್ತೀರ, ನಾಳೆ ಮಡ್ಚೋಣ, ನಾಳೆ ಆಗುತ್ತೆ, ನಾಡ್ದೆ ಮಾಡೋಣ ಅಂತೇಳಿ ಆ ಬಟ್ಟೆಗಳನ್ನೆಲ್ಲ ಮಲಗುವ ಹಾಸಿಗೆ ಮೇಲೆ ಹರಡ್ಬಿಡೋದು. ಆ ಸಮಯದಲ್ಲಿ ಅದನ್ನು ತೆಗೆದು ಒಂದು ಕಡೆ ಇಡೋದು, ಮಲಗೋದು, ಮತ್ತೆ ಎದ್ದೇಳೋದು, ಮತ್ತೆ ಅದನ್ನು ಅಲ್ಲಿಗೆ ಹಾಕ್ಬಿಡೋದು. ಈ ರೀತಿ ಈ ರೀತಿ ವಿಚಾರಗಳು ಮನೆಯಲ್ಲಿ ನಡೆದಾಗ ಅದು ಮನೆಯ ಮೇಲೆ ನಕಾರಾತ್ಮಕತೆಯ ಪ್ರಭಾವವನ್ನು ಬೀರುತ್ತೆ. ಆ ನೆಗೆಟಿವ್ ಎನರ್ಜಿ ವಾಸ ಮಾಡಲಿಕ್ಕೆ ಅಂಥದ್ದೇ ಸ್ಥಾನಗಳನ್ನು ಆಯ್ಕೆ ಮಾಡ್ಕೊಳ್ಳುತ್ತೆ. ಯಾಕಂದರೆ ಇಲ್ಲಿ ಸಕಾರಾತ್ಮಕ ಎನರ್ಜಿಯೂ ಇದೆ, ನಕಾರಾತ್ಮಕ ಎನರ್ಜಿ ಇದೆ. ಅಂದರೆ ದೈವಿಕ ಶಕ್ತಿಯೂ ಇದೆ, ಹಾಗೆ ನಕಾರಾತ್ಮಕ ಶಕ್ತಿ ಅಂದರೆ ಕೆಟ್ಟ ಶಕ್ತಿ ಇದೆ, ದುಷ್ಟ ಶಕ್ತಿ ಇದೆ ಅಲ್ವಾ. ಅದೇ ರೀತಿ ಆ ಶಕ್ತಿಗಳು ಕೂಡ ವಾಸ ಮಾಡಲೇಬೇಕಲ್ವಾ. ಅಂದರೆ ಸಕಾರಾತ್ಮಕ ಊರ್ಜೆ ಭಗವಂತನ ಬಳಿ ಇರುತ್ತೆ ಅಂದರೆ ನಕಾರಾತ್ಮಕ ಊರ್ಜೆ ಒಂದು ಕೆಟ್ಟ ಶಕ್ತಿಯ ಬಳಿ ಇದ್ದೇ ಇರ್ತವೆ. ಅವುಗಳಿಗೆ ಕೆಲವೊಂದು ಸಾರಿ ಇಂಥ ಮನಸ್ಥಿತಿಗಳನ್ನು ಹೊಂದಿ ನೀವು ನಿಮ್ಮ ಬಳಿ ಬರಲಿಕ್ಕೆ ಒಂದು ಆಮಂತ್ರಣ ಕೊಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನೀವು ನಿಮ್ಮನ್ನು ಸ್ವಲ್ಪ ಸುಧಾರಿಸ್ಕೊಳ್ಬೇಕು ಆಗ ನಿಮ್ಮ ಪ್ರಾರ್ಥನೆ ಬೇಗನೆ ಫಲ ಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಮನೆಯನ್ನು ಶುದ್ಧವಾಗಿ ಇಟ್ಕೊಳ್ಬೇಕು, ನಿಮ್ಮ ಆಲಸ್ಯವನ್ನು ದೂರ ಮಾಡಬೇಕು. ಆಗ ನಿಮ್ಮ ಮನೆ ಮೇಲೆ ಯಾವುದೇ ರೀತಿ ಕೆಟ್ಟ ಪರಿಣಾಮ ಬೀರೋದಿಲ್ಲ. ಎಂಥದೇ ನಕಾರಾತ್ಮಕತೆ ಇದ್ರೂ ಕೂಡ ಅದು ಕೂಡ ದೂರವಾಗತ್ತೆ. ಯಾಕಂದರೆ ನಾನು ಬಂದು ನಿಮ್ಮ ಮನೆಯಲ್ಲಿ ವಾಸ ಮಾಡಬೇಕು, ಅದು ಲಕ್ಷ್ಮಿಯ ಸ್ವರೂಪದಲ್ಲಾಗಿರ್ಬೋದು, ಸರಸ್ವತಿಯ ಸ್ವರೂಪದಲ್ಲಾಗಿರ್ಬೋದು, ಕಾಳಿಯ ಸ್ವರೂಪ, ದುರ್ಗೆಯ ಸ್ವರೂಪ, ಇನ್ಯಾವುದೇ ರೀತಿ ದೇವರ ಸ್ವರೂಪದಲ್ಲಿ ನಾನು ಬಂದು ನಿಮ್ಮ ಮನೆಯಲ್ಲಿ ನೆಲೆಸಬೇಕು ಅಂದರೆ ನನಗೆ ಅಲ್ಲಿ ಒಂದು ಒಳ್ಳೆಯ ಸ್ಥಾನ ಇರಬೇಕು, ಗೌರವ ಇರಬೇಕು, ಆದರ ಇರಬೇಕು, ಪ್ರೇಮ ಇರಬೇಕು. ಆಗ ಮಾತ್ರ ನಾನು ಅಲ್ಲಿ ಇರಲಿಕ್ಕೆ ಇಷ್ಟಪಡ್ತೀನಿ, ಇಲ್ಲ ಅಂದರೆ ನಾನು ಅಲ್ಲಿ ಒಂದು ಕ್ಷಣನೂ ಇರೋದಿಲ್ಲ ಅನ್ನೋ ರೀತಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಿದ್ದಾರೆ. ಹಾಗೆ ನಿಮ್ಮ ಮನಸ್ಸಲ್ಲೂ ಕೂಡ ನನಗೆ ಅದು ಬೇಕು ಇದು ಬೇಕು ಅನ್ನೋ ಆಸೆ ಇದೆ, ಕೆಲಸ ಬೇಕು, ಒಳ್ಳೆಯ ಜೀವನ ಬೇಕು, ಹಣ ಬೇಕು, ಹಾಗೆ ನನಗೆ ಗೆಲುವು ಬೇಕು, ಎಲ್ಲ ರೀತಿಯಲ್ಲೂ ಆಸೆ ಇದೆ. ಅದ್ರ ಜೊತೆಗೆ ಯಾರದ್ದೋ ಬಗ್ಗೆ ಒಂದು ಹೊಟ್ಟೆ ಕಿಚ್ಚಿನ ಭಾವ ಆಗಿರ್ಬೋದು, ಮನಸ್ಸಲ್ಲೇ ಒಂದು ಅಹಂಕಾರ ಆಗಿರ್ಬೋದು, ನಕಾರಾತ್ಮಕ ಭಾವ ಆಗಿರ್ಬೋದು, ಅಹಂ ಆಗಿರ್ಬೋದು, ನಾನೇ ಅನ್ನುವ ಒಂದು ಗುಣ ಆಗಿರ್ಬೋದು, ಇವೆಲ್ಲವೂ ಏನು ಮಾಡ್ತವೆ ಅಂದರೆ ನೀವು ಏನು ತಲುಪಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಲ್ಲ ಆ ಗುರಿ, ಕೆಲವೊಂದು ಸರಿ ಇಂತಹ ವಿಚಾರಗಳು ಕೂಡ ನಿಮ್ಮ ಮನಸ್ಸಲ್ಲಿ ಮೂಡ್ತಾ ಇರುವ ಇಂಥ ವಿಚಾರಗಳು ಕೂಡ ಆ ಗುರಿಯನ್ನು ನೀವು ಮುಟ್ಲಿಕ್ಕೆ ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತವೆ. ಭಗವಂತನನ್ನು ತಲುಪಬೇಕು ಅಂದರೆ ಒಳ್ಳೆಯದು, ಅಂದರೆ ನೀವು ಬಯಸಿದ್ದೆಲ್ಲ ಸಿಗೋದು ಆ ಭಗವಂತನ ಹತ್ರ ಇರುತ್ತೆ ಅಲ್ವಾ. ಅವರನ್ನು ತಲುಪುವ ದಾರಿಯನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ, ಆಧ್ಯಾತ್ಮಿಕ ಆಯ್ಕೆ ಮಾಡಿಕೊಂಡು ಆಧ್ಯಾತ್ಮಿಕ ಅನ್ನೋ ಖಾತೆಯನ್ನು ತೆರೆದು ಬಿಟ್ಟಿದ್ದೀರಾ. ಆಧ್ಯಾತ್ಮಿಕ ಖಾತೆಯಲ್ಲಿ ನೀವೇನು ತುಂಬಿಸ್ಬೇಕು? ಕೆಟ್ಟದನ್ನು ತುಂಬಿಸೋಕೆ ಹೋದರೆ ಆಧ್ಯಾತ್ಮಿಕ ಖಾತೆ ಅದು ತಗೊಳ್ಳೋದಿಲ್ಲ, ಅದು ರಿಜೆಕ್ಟ್ ಮಾಡಿಬಿಡತ್ತೆ. ಅದೇ ರೀತಿ ನಿಮ್ಮ ಮನಸ್ಸಲ್ಲಿ ನೀವೇನಾದರೂ ಪಡ್ಕೊಳ್ಬೇಕು ಅನ್ನೋ ಉದ್ದೇಶ ಇದೆ, ಹಂಬಲ ಇದೆ ಅಂದರೆ ಖಂಡಿತವಾಗಿ ಅದು ಏನೇ ಆಗಿರಲಿ ನಾನು ಕೊಡ್ತೀನಿ, ನಾನು ಕೊಡದೇ ಇರೋದು ಯಾವುದೂ ಇಲ್ಲ, ಇಲ್ಲಿ ನನ್ನದಾಗಿದೆ, ನೀನು ಕೂಡ ನನ್ನ ಸೃಷ್ಟಿಯಾಗಿದೆ ಅಂದಮೇಲೆ ನಾನು ಏನೆಲ್ಲ ನಾನು ಏನು ಬೇಕಾದರೂ ಬದಲಿಸಿ ಕೊಡ್ತೀನಿ. ನಾನು ನಿನ್ನ ಹಣೆಯ ಬರದಲ್ಲಿ ಬರೆದಿರುವ ಕರ್ಮದ ಫಲವನ್ನು ಕೂಡ ಬದಲಿಸಿ ಒಳ್ಳೆಯ ಫಲವನ್ನು ನಾನು ಕೊಡಬಲ್ಲೆ, ಆದರೆ ನೀನು ನಾನಾಗಿ ಬದಲಾಗ್ತೀಯಾ ಅನ್ನೋ ರೀತಿಯಲ್ಲಿ ಬಾಬಾ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂದರೆ ಒಬ್ಬ ಗುರುವಾಗಿ ಕರುಣ, ದಯಾ, ಪ್ರೇಮವನ್ನು ಹೊಂದಿದ ವ್ಯಕ್ತಿಯಾಗಿ, ಸೇವೆ ಮನೋಭಾವವನ್ನು ಹೊಂದಿದ ವ್ಯಕ್ತಿಯಾಗಿ, ಮನಸ್ಸಲ್ಲಿ ಅಂತಃಕರಣ ಹೊಂದಿ ಯಾವ ರೀತಿ ಯಾವ ಯಾವ ಸಮಯದಲ್ಲಿ ಯಾವ ರೀತಿ ಇರಬೇಕು, ಯಾವ ಸಮಯದಲ್ಲಿ ಯಾವ ರೀತಿ ಆಲೋಚನೆಗಳನ್ನು ಮಾಡಬೇಕು, ಈ ರೀತಿಯಾಗಿ ಎಲ್ಲ ರೀತಿಯಲ್ಲೂ ಪರಿಪೂರ್ಣವಾಗಿ ನೀನು ಒಬ್ಬ ಶ್ರೇಷ್ಠ ವ್ಯಕ್ತಿ ಆಗಲಿಕ್ಕೆ ಬಯಸಿದಾಗಲೆಲ್ಲ ನಾನು ನಿನ್ನ ಬಳಿ ಬರ್ತಾ ಹೋಗ್ತೀನಿ, ನಿನ್ನನ್ನು ಉತ್ತಮಗೊಳಿಸ್ತಾ ಹೋಗ್ತೀನಿ. ನಿನ್ನ ಜೀವನದಲ್ಲಿರುವ ಎಲ್ಲ ರೀತಿಯ ಆಸೆ ಆಕಾಂಕ್ಷೆಗಳಿಗೆ ಒಂದೊಂದೇ ದಾರಿಯಲ್ಲಿ ನೀವು ಒಂದೊಂದೇ ನಿನ್ನ ತಿರುವಿನಲ್ಲೂ ಕೂಡ ನಾನು ಒಂದೊಂದು ಫಲವನ್ನು ಕೊಡ್ತಾ ಹೋಗ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ನೀವು ಯಾವ ರೀತಿ ಎಲ್ಲ ಪರಿವರ್ತನೆ ಆಗ್ತಾ ಹೋಗ್ತೀರೋ ಆ ತಕ್ಷಣವೇ ನಿಮಗೆ ಒಂದೊಂದೇ ನಿಮ್ಮ ಪ್ರಾರ್ಥನೆಗೆ ಫಲ ಸಿಗ್ತಾ ಹೋಗುತ್ತೆ. ಅದು ಯಾವುದೇ ರೀತಿ ಇಚ್ಛೆ ಇರಲಿ ಅದರಲ್ಲಿ ನಿಮಗೆ ಫಲ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಬಾಬಾರವರಲ್ಲಿ ದೃಢವಾದ ನಂಬಿಕೆ ಇಟ್ಟಿದ್ದೀರೋ, ಯಾವುದೇ ರೀತಿಯ ದೇವರ ಮೊರೆ ಹೋಗಿದ್ದೀರೋ ಅಂದರೆ ಮೊದಲು ನೀವು ಸಮರ್ಪಣಾ ಭಾವದಿಂದ ಆ ದೇವರಿಗೆ ಶರಣಾಗಬೇಕಲ್ವಾ. ನಿಮ್ಮ ಜೀವನದಲ್ಲಿ ಒಬ್ಬ ಗುರು ನಿಮಗೆ ಬೇಕೇ ಬೇಕು. ಈ ಸಮಯದಲ್ಲಿ ಅವರ ಮಾರ್ಗದರ್ಶನದಲ್ಲಿ ನೀವು ಸಾಕ್ತಾ ಹೋದಾಗ ಖಂಡಿತವಾಗಿಯೂ ನಿಮ್ಮ ಆಧ್ಯಾತ್ಮಿಕ ಖಾತೆಯಲ್ಲಿ ಪುಣ್ಯ ಅನ್ನೋದು ಜಮಾ ಆಗ್ತಾ ಹೋಗುತ್ತೆ. ಆ ಪುಣ್ಯವೇ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಡುತ್ತೆ. ನೀವಾಗಿ ಯೋಚನೆ ಮಾಡೋದು ಬೇಡ, ನಾಳೆ ನನ್ನ ಭವಿಷ್ಯ ಹೇಗೋ ಏನೋ, ನನ್ನ ಮಕ್ಕಳ ಭವಿಷ್ಯ ಏನೋ, ನನ್ನ ಹತ್ರ ಈಗೇನೂ ಇಲ್ಲ, ಬಿಡಿಗಾಸು ಇಲ್ಲ, ನಾನೇನು ಸಂಪಾದನೆ ಮಾಡಲಿಲ್ಲ, ನನ್ನ ಜೀವನ ವ್ಯರ್ಥವಾಗಿ ಕಳೆದುಬಿಟ್ಟೆ, ಈಗ ಎಲ್ಲವನ್ನು ಮಾಡಲಿಕ್ಕೆ ಸಾಧ್ಯನಾ ಅಂಥೇಳಿ ನೀವು ಅಂದ್ಕೊಳ್ತಾ ಇದ್ದೀರಾ ಕೆಲವರು. ಖಂಡಿತ ಪರಿವರ್ತನೆ ಜಗದ ನಿಯಮ.
ಸಾಯುವ ಕೊನೆ ಕ್ಷಣದಲ್ಲೂ ಭಗವಂತ ನನ್ನಿಂದ ತಪ್ಪಾಯಿತು, ನನ್ನನ್ನು ಕ್ಷಮಿಸ್ಬಿಡು ಅಂದರೆ ಅವರ ಶರಣದಲ್ಲಿ ಪ್ರೀತಿಯಿಂದ ತಗೊಳ್ಳುವಂಥ ಕರುಣಾಮಯನಾದ ಆ ಭಗವಂತ, ನೀವು ಒಂದು ಸಾರಿ ಪರಿವರ್ತನೆಯಾಗಿ ಕ್ಷಮೆ ಯಾಚಿಸ್ತಾ ಇದ್ದೀರಾ, ಪಶ್ಚಾತ್ತಾಪ ಪಟ್ಟು ನಾನು ಮಾಡಿದ ತಪ್ಪುಗಳನ್ನು ಕ್ಷಮಿಸು ತಂದೆ, ನನಗೊಂದು ಅವಕಾಶ ಕೊಡು ಬದುಕಲಿಕ್ಕೆ ಅಂತೇಳಿ ನೀವು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ ಅಂದರೆ ಖಂಡಿತ ಆ ಕರುಣಾಮಯಿಯಾದ ಸಾಯಿ, ದಯಾಮಯಿಯಾದ ಆ ಗುರುವು ನಿಮ್ಮನ್ನು ಪ್ರೇಮದಿಂದ ಆಲಂಗಿಸಿಕೊಳ್ತಾರೆ, ನಿಮಗೆ ಬದುಕಲಿಕ್ಕೆ ಒಂದು ಅವಕಾಶವನ್ನು ಕೊಡ್ತಾರೆ, ಹಾಗೆ ಒಂದು ಅದೃಷ್ಟವನ್ನು ಕೂಡ ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಹೋಗ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಸಾಯಿ ಟ್ಯಾರೋ ರೀಡಿಂಗ್ನ ಮಾಹಿತಿ ಉಪದೇಶಗಳದ್ದೇ ಆಗಿರುತ್ತೆ. ಯಾಕಂದರೆ ಇದು ನಿಮ್ಮ ಜೀವನಕ್ಕೆ ಪರಿವರ್ತನೆ ತರುತ್ತೆ. ಹಾಗೆ ಇದು ತನ್ನ ಶಿಷ್ಯರಿಗೆ ತಿಳಿ ಹೇಳುವ ಮೂಲಕ, ಪಾಠ ಹೇಳುವ ಮೂಲಕ, ಈ ರೀಡಿಂಗ್ ಮೂಲಕ ಬಾಬಾ ನಿಮಗೆ ಒಂದು ನೇರವಾದ ಸಂಪರ್ಕಕ್ಕೆ ಬರ್ತಾರೆ. ಅನೇಕ ರೀತಿಯ ಪರಿವರ್ತನೆಗಳನ್ನು ತರೋದ್ರ ಮೂಲಕ ನಿಮ್ಮ ಮನಸ್ಥಿತಿಯ ಬದಲಾವಣೆಗೆ ಕೂಡ ಅವರು ಕಾರಣವಾಗ್ತಾರೆ. ಹಾಗಾಗಿ ಎಲ್ಲ ರೀತಿಯ ಸಹಾಯ ಆ ಗುರು ಮಾಡ್ತಾರೆ ಅಂದಮೇಲೆ ನೀವು ಯಾಕೆ ಮನುಷ್ಯರನ್ನು ನಂಬಿ ನೀವು ಎಲ್ಲ ವಿಚಾರಗಳನ್ನು ಹೇಳ್ಕೊಳ್ಬೇಕು? ಯಾವುದನ್ನು ಕೂಡ ಹೇಳ್ಕೊಳ್ಬೇಡಿ. ನಿಮ್ಮ ಆತ್ಮವಿಶ್ವಾಸಕ್ಕಿಂತ ಒಳ್ಳೆಯ ಮಿತ್ರ ಇಲ್ಲ. ಯಾಕಂದರೆ ಆತ್ಮವೇ ಭಗವಂತನಾಗಿದ್ದಾರೆ. ನೀವು ಭಗವಂತನ ಅಂಶವಾಗಿದ್ದೀರಾ ಅಂದರೆ ಖಂಡಿತ ಎಲ್ಲ ರೀತಿಯ ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಶಕ್ತಿ, ಕ್ಷಮತೆ, ಧೈರ್ಯ, ಆತ್ಮವಿಶ್ವಾಸ, ಬುದ್ಧಿವಂತಿಕೆ ಎಲ್ಲವೂ ನಿಮ್ಮಲ್ಲಿದೆ. ಅದು ಸಕಾಲಕ್ಕೆ ನಿಮಗೆ ಒಳ್ಳೆಯ ರೀತಿಯಲ್ಲಿ ಸಿಗಬೇಕು ಅಂದರೆ ನೀವು ಗುರುವಿನ ಆಶ್ರಯದಲ್ಲಿರಬೇಕು, ಶರಣದಲ್ಲಿರಬೇಕು. ಆಗ ಮಾತ್ರ ಅವೆಲ್ಲವೂ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆಯಾಗಿ ಸಕಾಲಕ್ಕೆ ನಿಮಗೆ ಒಂದು ಬಲ ತಂದುಕೊಡ್ತವೆ. ಇಲ್ಲಾಂದರೆ ಬುದ್ಧಿ ಇದ್ದರೂ ಒಂದೊಂದ್ಸರಿ ಯಾವುದಕ್ಕೂ ಉಪಯೋಗ ಆಗೋದಿಲ್ಲ, ಬಲ ಇದ್ದರೂ ಕೂಡ ಯಾವುದಕ್ಕೂ ಒಂದೊಂದ್ಸರಿ ಉಪಯೋಗ ಆಗೋದಿಲ್ಲ. ಅವೆರಡೂ ಕೂಡ ಬುದ್ಧಿ ಆಗಿರ್ಬೋದು, ಬಲ ಆಗಿರ್ಬೋದು, ನಮ್ಮ ಮನಸ್ಥಿತಿ ಆಗಿರ್ಬೋದು, ನಮ್ಮ ಧೈರ್ಯ ಆಗಿರ್ಬೋದು, ಸಕಾಲಕ್ಕೆ ಅವೆಲ್ಲ ರೀತಿಯ ಕೆಲಸ ಮಾಡಬೇಕು ಅಂದರೆ ಆ ಗುರುವಿನ ಶರಣದಲ್ಲಿರಬೇಕು. ಭಗವಂತನ ಸಂಪರ್ಕದಲ್ಲಿ ನಾವಿದ್ದಾಗ ಆ ಎಲ್ಲ ಶಕ್ತಿಗಳು, ನಮ್ಮಲ್ಲಿರುವ ಎಲ್ಲ ಬಲಗಳು ಹೊರಹೊಮ್ಮಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ನೀವು ಮಾಡ್ತಾ ಇರುವ ಮೆಡಿಟೇಷನ್ ಆಗಿರ್ಬೋದು, ಒಂದು ದೀಪಾರಾಧನೆ ಮಾಡ್ತಾ ಇದ್ದೀರಾ ಅಂದರೆ ಅವೆಲ್ಲವೂ ಕೂಡ ನಿಮ್ಮನ್ನು ಒಂದು ಬೆಳಕಿನತ್ತ ಕರ್ಕೊಂಡು ಹೋಗ್ತಾ ಇದ್ದಾವೆ. ಹಾಗಾಗಿ ನಿಮ್ಮ ಜೀವನದಲ್ಲಿರುವ ಅಂಧಕಾರವನ್ನು ಗುರು ಈ ರೀತಿಯಾಗಿ ಕಳೀತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವೇನು ಅನ್ಕೊಂಡಿದ್ದೀರೋ ಆ ಸಾಧನೆ ಖಂಡಿತ ಆಗುತ್ತೆ. ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ಸ್ವಲ್ಪ ಅಡೆತಡೆ ಉಂಟಾಗಿರ್ಬೋದು, ಇಲ್ಲಾಂದರೆ ಸ್ವಲ್ಪ ನಿಧಾನ ಅಂತೇಳಿ ನಿಮಗೆ ಅನಿಸಿರ್ಬೋದು. ನಿಧಾನ ಆದರೂ ಪರವಾಗಿಲ್ಲ, ಭಗವಂತನ ಸಾನ್ನಿಧ್ಯ ಇದೆಯಲ್ಲ ಅದು ಯಾವಾಗಲೂ ಬೆಳಕಿನಿಂದ ಕೂಡಿರುತ್ತೆ. ಅಂದರೆ ಅವರ ಹತ್ರ ಹೋಗ್ತಾ ಇದ್ದೀರಾ, ಒಂದು ನಂಬಿಕೆ ಇಟ್ಟು ವಿಶ್ವಾಸದಿಂದ ಅವರ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಅದು ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ. ನೀವು ಮಾಡಿದ ಪ್ರತಿ ಸೇವೆಯ ಲೆಕ್ಕ ಭಗವಂತನ ಹತ್ರ ಇರುತ್ತೆ. ಆ ಲೆಕ್ಕಕ್ಕನುಸಾರವಾಗಿ ಅವರು ಪರಿವರ್ತನೆಗಳನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಹೋಗ್ತಾರೆ. ಕೆಲವೊಂದು ಸಾರಿ ನಿಮ್ಮ ಸಮಯಕ್ಕೆ ನೀವು ಅಂದ್ಕೊಂಡಿದ್ದು ನಡೀದೇ ಇದ್ರೂ ಪರವಾಗಿಲ್ಲ, ಅದು ಗುರುವಿನ ಸಮಯಕ್ಕೆ, ಅಂದರೆ ಗುರು ನಿಗದಿಪಡಿಸಿದ ಸಮಯಕ್ಕೆ ಅದು ನಿಮಗೆ ಸಿಗುತ್ತೆ. ಅದರಿಂದ ಅದು ಶಾಶ್ವತವಾಗಿ ನಿಮ್ಮ ಜೀವನದಲ್ಲಿ ಒಂದು ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸುತ್ತೆ ಅನ್ನೋ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾದೆ. ಹಾಗಾಗಿ ನೀವು ಅಂದ್ಕೊಂಡ ಸಮಯದಲ್ಲಿ ಯಾಕೆ ಕೆಲಸ ಸಿಗ್ತಾ ಇಲ್ಲ, ನೀವು ಅಂದ್ಕೊಂಡ ಸಮಯಕ್ಕೆ ಯಾಕೆ ಮದುವೆ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ಇನ್ಯಾವುದೇ ರೀತಿ ವಿಚಾರ ಇರ್ಬೋದು, ನಿಮ್ಮ ಸಮಯಕ್ಕೆ ಅದು ಆದರೆ ಖಂಡಿತ ಒಳ್ಳೆಯದೇ, ಗುರುವಿನ ಆಶೀರ್ವಾದ. ಆಗಿಲ್ಲ ಅಂದರೆ ಅದರಲ್ಲೂ ಕೂಡ ನೀವು ಸಂದೇಹ ಪಡಬಾರ್ದು. ಏನೋ ಒಂದು ಬಲವಾದ ಕಾರಣ ಇದೆ, ಹಾಗಾಗಿ ತಡ ಆಗಿದೆ ಅಂತೇಳಿ ನೀವು ಸಮರ್ಪಣಾ ಭಾವದಿಂದ ಇನ್ನೂ ದೃಢವಾದ ವಿಶ್ವಾಸವಿಟ್ಟು ಶರಣಾದಾಗ ಆ ಪರಿವರ್ತನೆ, ಆ ಸತ್ಯದ ಅರಿವು ನಿಮಗೆ ಮುಂದೆ ಆಗತ್ತೆ. ಈಗಾಗಿದ್ದೆ ಸರಿ, ಅದು ಆಗಾಗ್ಬಿಟ್ಟಿದ್ರೆ ಆವಾಗ ಸರಿಯಾದ ಸಮಯ ಆಗಿರಲಿಲ್ಲ, ನಂಗೆ ಗೊತ್ತಾಗಲಿಲ್ಲಲ್ಲ, ಅಂತ ಹೇಳಿ ನೀವು ಅಂದ್ಕೊಳ್ತೀರಾ. ಅಂದರೆ ಅಂದರೆ ಮುಂದೆ ಏನಾಗುತ್ತೆ ಅಂದರೆ ನಿಮಗೆ ಕಾಣಿಸ್ತಾ ಇಲ್ಲ, ಆದರೆ ಗುರುವಿಗೆ ಕಾಣಿಸ್ತಾ ಇದೆ. ಹಾಗಾಗಿ ನಿಮ್ಮ ಸಮಯವನ್ನು ಅವರೇ ನಿಗದಿ ಮಾಡಿ ಆ ಸಮಯಕ್ಕೆ ಸರಿಯಾಗಿ ನಿಮಗೆ ಕೊಡ್ತಾರೆ. ಅಲ್ಲಿವರೆಗೂ ಪ್ರಾರ್ಥನೆ ಶುದ್ಧವಾಗಿರಲಿ, ಅದ್ರ ಜೊತೆಗೆ ಸಮರ್ಪಣಾ ಭಾವದಿಂದ ಶರಣಾಗಿ. ಪರಿವರ್ತನೆ ಖಂಡಿತ ಇಲ್ಲಿ ನಮ್ಗೆ ಸಿಗಬೇಕು ಅಂದರೆ ಅದು ಭಗವಂತನಿಂದ ಮಾತ್ರ ಸಿಗೋಕ್ಕೆ ಸಾಧ್ಯ. ಯಾಕಂದರೆ ಆ ಗುರು ನಮ್ಮ ಕರ್ಮದ ಶುದ್ಧೀಕರಣ ನಡೆಸ್ತಾ ಇದ್ದಾರೆ. ಹಾಗಾಗಿ ಹಾಗಾಗಿ ನಿಮಗೆ ಎಲ್ಲ ರೀತಿಲೂ ಮುಂದೆ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನನ್ನ ಮಾತಾಗಿದೆ, ನಿನ್ನ ಜೀವನದಲ್ಲಿ ಆದಷ್ಟು ಬೇಗನೆ ಸಂತೋಷ ಬರುತ್ತೆ. ಹಾಗೆ ನೀನು ಯಾವ ರೀತಿಯಲ್ಲಿ ಒಂದು ಸಂತೋಷದ ಸಿಹಿ ಸಮಾಚಾರವನ್ನು ಕೇಳಲು ಬಯಸ್ತಾ ಇದೆಯೋ, ಅದಕ್ಕೋಸ್ಕರ ಹಂಬಲಿಸ್ತಾ ಇದೆಯೋ, ಪ್ರಾರ್ಥನೆಯನ್ನು ಇಟ್ಟಿದೆಯೋ, ಅದು ಕೂಡ ನಿನ್ನ ಜೀವನದಲ್ಲಿ ಆದಷ್ಟು ಕೆಲವೇ ಕೆಲವು ದಿನಗಳಲ್ಲಿ, ಅಂದರೆ ಬೆರಳೆಣಿಕೆಯಷ್ಟು ದಿನಗಳಲ್ಲಿ ನಿನ್ನ ಬಳಿ ಬರ್ತಾ ಇದೆ. ಅದನ್ನು ಸ್ವಾಗತಿಸು, ಆನಂದಿಸು, ಹಾಗೆ ಗೌರವಿಸು, ಆದರಿಸು ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಇಲ್ಲಿ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ನೀವು ಬಯಸಿದ್ದು ನಿಮಗೆ ಸಿಕ್ಕಾಗಲೂ ಕೂಡ ನೀವು ಆ ಪರಿಸ್ಥಿತಿಗಳನ್ನು ನೀವು ಬ್ಯಾಲೆನ್ಸ್ ಮಾಡಬೇಕು. ಅದು ಈ ಸಮಯದಲ್ಲಿ ಬಹಳ ಮುಖ್ಯವಾಗಿರುತ್ತೆ. ಒಂದು ಅದ್ಭುತ ಚಮತ್ಕಾರದ ಫ್ರೀಕ್ವೆನ್ಸಿ ಇದೆ. ಹಾಗಾಗಿ ನಂಬಿಕೆ ಇಡಿ, ನಿಮ್ಮ ಬಗ್ಗೆ ಒಂದು ಒಳ್ಳೆಯದನ್ನು ಯೋಚಿಸ್ತಾನೆ ನೀವು ಮುಂದೆ ಸಾಗಬೇಕು. ಯಾವುದೇ ಕಾರಣಕ್ಕೂ ನಕಾರಾತ್ಮಕತೆಯನ್ನು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ಳಬಾರ್ದು. ಹಾಗೆ ನಿಮ್ಮ ಔರಾವನ್ನು ಕೂಡ ಶುದ್ಧವಾಗಿಟ್ಕೊಳ್ಬೇಕು. ಹಾಗೆ ಮನೆಯನ್ನು ಶುದ್ಧವಾಗಿಟ್ಕೊಳ್ಳೋದ್ರ ಜೊತೆಗೆ ಮನಸ್ಸನ್ನು ಕೂಡ ಶುದ್ಧ ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಎಷ್ಟೇ ಆಲಸ್ಯದಿಂದ, ಇಲ್ಲ ಒಂದು ನಕಾರಾತ್ಮಕ ಭಾವದಿಂದ, ಇಲ್ಲ ಒಂದ್ಸರಿ ಮನೇಲಿ ಜಗಳ ಆಗಿರ್ಬೋದು, ಏನೇ ಒಂದು ಆಘಾತಕರ ಘಟನೆಗಳು ನಡೆದಿದ್ರು ಕೂಡ ಅವು ಕಾರಣವಿಲ್ಲದೆ ನಡೆದಿರೋದಿಲ್ಲ, ಕರ್ಮಕ್ಕನುಸಾರವಾಗಿ ನಡೆದಿರ್ತವೆ. ಹಾಗಾಗಿ ಅಲ್ಲಿಗೆ ಜೀವನ ಅಂತ್ಯ ಅಲ್ಲ, ಮುಂದೆ ಕೂಡ ನೀವು ಸಾಗಲೇಬೇಕು. ನಿಮ್ಮನ್ನು ನಂಬಿರೋ ಸಂಬಂಧಗಳಿರ್ತವೆ, ಅಂದರೆ ನಿಮ್ಮನ್ನು ನಂಬಿರುವ ಎಷ್ಟೋ ಜೀವಗಳಿರ್ತವಲ್ವ, ಅವುಗಳಿಗೋಸ್ಕರನಾದರೂ ನೀವು ಬದುಕಲೇಬೇಕಾಗತ್ತೆ. ಯಾಕಂದರೆ ಅದು ನಿಮ್ಮ ಕರ್ತವ್ಯ. ಅವರ ಕರ್ತವ್ಯವನ್ನು ಮುಗಿಸಿ ಅವ್ರು ಹೋಗಿರ್ಬೋದು, ಆದರೆ ನಿಮ್ಮ ಕರ್ತವ್ಯ ಏನಿದೆಯಲ್ಲ ಅದನ್ನು ನೀವು ಮುಗಿಸ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ನೀವು ಮಾತ್ರ ಧೈರ್ಯವಾಗಿ ಮುಂದೆ ಸಾಕ್ತಾನೆ ಹೋಗಬೇಕು. ಚಮತ್ಕಾರಗಳು ಆಗ್ತವೆ, ಇಲ್ಲ ಅಂತಲ್ಲ, ಆದರೆ ಆ ಚಮತ್ಕಾರಗಳು ಕೆಲವರಿಗೆ ಅತ್ಯಂತ ಶುಭ ಹಾಗೂ ಸಮಯವನ್ನು ತಂದೇ ತರ್ತವೆ. ಇದು ನನ್ನ ಭರವಸೆಯಾಗಿದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ತಿಂಗಳಲ್ಲಾಗಿರ್ಬೋದು, ನೀವು ಮುಂದಿನ ತಿಂಗಳಲ್ಲಾಗಿರ್ಬೋದು, ಕೆಲವು ಬಟ್ಟೆಯನ್ನು ಖರೀದಿ ಮಾಡ್ತೀರಾ, ಬಂಗಾರವನ್ನು ಖರೀದಿ ಮಾಡ್ತೀರಾ, ಬೆಳ್ಳಿಯನ್ನು ಖರೀದಿ ಮಾಡೇ ಮಾಡ್ತೀರಾ. ಅದು ಸ್ವಲ್ಪ ಆದರೂ ಪರವಾಗಿಲ್ಲ, ಹೆಚ್ಚಾದರೂ ಪರವಾಗಿಲ್ಲ, ನೀವು ಖರೀದಿ ಮಾಡ್ತೀರಾ. ನಿಮ್ಮ ಭಾಗ್ಯದಲ್ಲಿ ಆ ರೀತಿ ಯೋಗ ಇದೆ. ನೀವು ಅಂದ್ಕೊಂಡೇ ಇಲ್ಲ, ಆದರೂ ಕೂಡ ಆ ಕ್ಷಣಗಳು ನಿಮ್ಮ ಜೀವನದಲ್ಲಿ ಬರ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಿನೇಟ್ ಆಗ್ತಿದೆ. ಇಲ್ಲಿ ನೀವು ನಿಮ್ಮ ವೈಯಕ್ತಿಕ ಜಿ ನೀವು ನಿಮ್ಮ ವೈಯಕ್ತಿಕ ಸಂಬಂಧದಲ್ಲಿ ಹೆಚ್ಚು ಖುಷಿಯಾಗಿದ್ದೀರಾ ಈ ಸಮಯದಲ್ಲಿ. ಹಾಗೆ ಮನೆಯಿಂದ ಹೊರಗಡೆ ಕಾಲ ಕಳೀತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ನಿಮ್ಮನ್ನ ನೀವು ಕೆಲವು ಬಂಧನದಿಂದ ಮುಕ್ತಗೊಳಿಸ್ಕೊಳ್ತಾ ಇದ್ದೀರಾ, ಸ್ವತಂತ್ರಗೊಳಿಸ್ಕೊಳ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನೀವು ಕೆಲವರು ಜೀವನದಿಂದ ಹೊರಗೆ ಬರ್ತೀರೋ, ಇಲ್ಲ ನಿಮ್ಮ ಜೀವನದಿಂದ ಹೊರಗೆ ಹಾಕ್ತಿರೋ, ಅದು ಕೆಟ್ಟವರನ್ನಾಗಿರ್ಬೋದು, ಇಲ್ಲ ಯಾವುದೇ ರೀತಿ ಸಂಬಂಧವನ್ನಾಗಿರ್ಬೋದು ನೀವು ಹೊರಗೆ ಹಾಕ್ತಿರೋ, ಇಲ್ಲ ನಿಮ್ಮಲ್ಲೇ ಇರುವ ಕೆಟ್ಟ ಎನರ್ಜಿಯನ್ನು ಹೊರಗೆ ಹಾಕೋಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಾ, ಅಂದರೆ ಪರಿವರ್ತನೆಯನ್ನು ತಂದ್ಕೊಂಡಿದ್ದೀರಾ. ಈಗ ನಾನು ಹಿಂದಿನಂತಿರಬಾರ್ದು, ಒಳ್ಳೆಯ ರೀತಿಯಲ್ಲಿ ಸಕಾರಾತ್ಮಕವಾಗಿ ಯೋಚಿಸಬೇಕು, ಆದಷ್ಟು ಬೇಗ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಬೇಕು, ನಾನು ಕೂಡ ಒಂದು ಒಳ್ಳೆಯ ರೀತಿಲಿ ಹುಮ್ಮಸ್ಸಿನಿಂದ ಉತ್ಸಾಹದಿಂದ ನಾನು ಇರಬೇಕು ಯಾವಾಗಲೂ, ನನ್ನ ಜೀವನ ಇಷ್ಟೇ ಅಲ್ಲ, ಇನ್ನು ಮುಂದೆ ಕೂಡ ತುಂಬ ಇದೆ ಅನ್ನೋ ರೀತಿಲಿ ಹೊಸ ಪಯಣವನ್ನು ಶುರು ಮಾಡಿದ್ದೀರಾ. ಅಂದರೆ ಮನಸ್ಸಿನಲ್ಲಿ ಒಂದು ದೃಢ ವಿಶ್ವಾಸವನ್ನು ಹೊಂದಿ ನಿಮಗೂ ಬೆಲೆ ಕೊಡಲಿಕ್ಕೆ ಶುರು ಮಾಡಿದ್ದೀರಾ. ಅಂದರೆ ನಿಮ್ಮ ಬಗ್ಗೆಯೂ ಕೂಡ ಈಗ ನಿಮಗೆ ಕಾಳಜಿ ಬಂದಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನಿಮ್ಮಲ್ಲಿರುವ ಕೆಲವು ನೆಗೆಟಿವ್ ಥಾಟ್ಸ್ಗಳಾಗಿರ್ಬೋದು, ಕೆಲವು ವಿಚಾರಗಳಾಗಿರ್ಬೋದು, ಕೆಲವು ಜನರನ್ನಾಗಿರ್ಬೋದು ನೀವೇ ಹೊರಗೆ ಹಾಕ್ತಾ ಇದ್ದೀರಾ. ಇದರಿಂದ ನಿಮಗೆ ಒಂದು ಒಳ್ಳೆಯ ರೀತಿಲಿ ಭಿನ್ನವಾದ ಸ್ವತಂತ್ರತೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಈ ಸಮಯದಲ್ಲಿ ಶಿವ ಮತ್ತು ಶಕ್ತಿಯ ಎರಡೂ ಸ್ವರೂಪ ನೀವೇ ಆಗಿದ್ದೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗೆ ಹಾಗೆ ಕಾರ್ಮಿಕ್ ಸೈಕ್ಲಿಂಗ್ ಕ್ಲೈನ್ಸಿಂಗ್ ಕೂಡ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ನಡೀತಾ ಇರೋದ್ರಿಂದ, ಅಂದರೆ ನೀವು ಯಾವೆಲ್ಲ ರೀತಿಲಿ ಒಂದು ಒಳ್ಳೆಯ ಉದ್ದೇಶದ ಕಡೆ ಪರಿವರ್ತನೆ ಆಗ್ತಾ ಹೋಗ್ತೀರೋ ನಿಮ್ಮ ಸುತ್ತ ಒಂದು ದೈವಿಕ ಶಕ್ತಿಗಳ ಪ್ರವಾಹ ಹೆಚ್ಚುತ್ತಾ ಹೋಗುತ್ತೆ. ಹಾಗೆ ನಿಮ್ಮ ಹಿರಿಯರ ಆಶೀರ್ವಾದ ಆಗಿರ್ಬೋದು, ತಾಯಿ ತಂದೆಯ ಆಶೀರ್ವಾದ ಆಗಿರ್ಬೋದು, ಯಾರಾದರೂ ನಿಮಗೆ ಒಳ್ಳೇದಾಗಲಿ ಅಂತೇಳಿ ಬಯಸೋ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಅಂದರೆ ನಿಮ್ಮ ಹುಟ್ಟಿದ ಹಬ್ಬ ಆಗಿರ್ಬೋದು, ಮದುವೆಯ ವಾರ್ಷಿಕೋತ್ಸವ ಬರ್ತಾ ಇರ್ಬೋದು, ಒಟ್ಟಾರೆಯಾಗಿ ನಿಮಗೆ ಉಡುಗೊರೆ ಕೊಟ್ಟು ಹರಿಸಿದಾಗ ಅದು ನಿಮಗೆ ಭೌತಿಕವಾಗಿ ಸಂತೋಷ ಕೊಡ್ತದೆ, ಇಲ್ಲ ಅಂತಲ್ಲ. ಆದರೆ ಕೆಲವರು ನಿಮ್ಮ ಹಿಂದೆ ನಿಂತು ಏನು ಕೊಡೋಕ್ಕಾಗದಿದ್ರೂ ಪರವಾಗಿಲ್ಲ, ನೀವು ತುಂಬ ಚೆನ್ನಾಗಿರಬೇಕು ಜೀವನದಲ್ಲಿ ಅಂತ ಹೇಳಿ ಬ್ಲೆಸ್ ಮಾಡ್ತಾ ಇದ್ದಾರೆ. ಖಂಡಿತ ಉಡುಗೊರೆ ಕೊಟ್ಟು ಹರಿಸಿದವರಿಗಿಂತ ಈ ರೀತಿ ಮನಃಪೂರ್ವಕವಾಗಿ ನನ್ನ ಕೈಯಿಂದ ಏನು ಕೊಡೋಕ್ಕಾಗಿಲ್ಲ, ಆಶೀರ್ವಾದವನ್ನಾದರೂ ಕೊಡೋಣ ಅನ್ನೋ ರೀತಿಲಿ ಏನು ಈ ಸಮಯದಲ್ಲಿ ನಿಮಗೆ ಹರಿಸ್ತಾ ಇದ್ದಾರಲ್ಲ, ಇಲ್ಲ ನೀವೇ ಹಾರೈಸ್ತಾ ಇರ್ಬೋದು ಇನ್ನೊಬ್ಬರಿಗೆ, ಅದರ ಪ್ರಭಾವ ನಿಮ್ಮ ಜೀವನದಲ್ಲಿ ಹೆಚ್ಚೇ ಪರಿಣಾಮ ಬೀರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ನಿಮ್ಮ ಜನ್ಮದಿನ ಆಗಿರ್ಬೋದು, ಮದುವೆ ವಾರ್ಷಿಕೋತ್ಸವ ಆಗಿರ್ಬೋದು, ಯಾವುದೇ ರೀತಿ ಶುಭ ಸಮಾರಂಭ, ನಿಮ್ಮ ಮನೆಯಲ್ಲಿ ಒಂದು ಮಗುವಿನ ಜನನ ಆಗಿರ್ಬೋದು, ಇಲ್ಲ ಅದರ ಶುಭ ಸುದ್ದಿ ಆಗಿರ್ಬೋದು, ಇನ್ನು ಯಾವುದೇ ರೀತಿ ಕೆಲಸ ಸಿಗ್ತಾ ಇರ್ಬೋದು, ಇನ್ನು ಯಾವುದೇ ರೀತಿ ಒಂದು ಒಂದು ನಕಾರಾತ್ಮಕತೆಯ ಭಾವದಿಂದ ಆಗಿರ್ಬೋದು, ಸಂಬಂಧದಿಂದ ಆಗಿರ್ಬೋದು, ನೀವು ಹೊರಗೆ ಬಂದಿದ್ದೀರಾ ಅಂದರೆ ಅದಕ್ಕೆ ಕೃತಜ್ಞತಾಪೂರ್ವಕವಾಗಿ ನೀವು ಪ್ರಾಣಿ ಪಕ್ಷಿಗಳಿಗೆ ನಿಮ್ಮ ಕೈಲಾದರೆ ಒಂದು ಹಿಡಿ ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಬೆಳಗಡಲೆ ಆಗಿರ್ಬೋದು, ಕಡಲೆಬೇಳೆ ಆಗಿರ್ಬೋದು, ಅವುಗಳಿಗೆ ತಿನ್ನಿಸಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಇದರಿಂದ ಬಾಬಾರವರು ಪ್ರಸನ್ನರಾಗ್ತಾರೆ ಅನ್ನೋ ರೀತಿಲಿ ವಿಚಾರ ಮೂಡ್ತಾ ಇದೆ. ಹಾಗೆ ನಾಯಿಗಾದರೂ ಪರವಾಗಿಲ್ಲ, ನಿಮ್ಮ ಸಂತೋಷದ ಈ ಕ್ಷಣಗಳಲ್ಲಿ ನಿಮ್ಮ ಕೈಯಾರೆ ಒಂದು ರೊಟ್ಟಿಯನ್ನಾದರೂ ಮಾಡಿ ಕೊಡಿ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಹಸಿವಿಗಾದರೂ ಅಷ್ಟೇ, ನಿಮ್ಮ ಕೈಯಾರೆ ಒಂದು ಚಪಾತಿ ಮಾಡಿ ಅದಕ್ಕೆ ತುಪ್ಪ ಸವರಿ ಅದರಲ್ಲಿ ಸ್ವಲ್ಪ ಬೆಲ್ಲವನ್ನು ಇಟ್ಟು ನೀವು ಹಸುವಿಗೆ ತಿನ್ನಿಸಿದ್ರು ಕೂಡ ನೀವು ದೋಷ ಮುಕ್ತರಾಗ್ತೀರಿ. ಹಾಗೆ ಈಗೇನು ಬ್ಲೆಸ್ಸಿಂಗ್ ಸಿಕ್ಕಿದೆಯಲ್ಲ ಒಂದು ಸಂತೋಷ, ಆ ಸಂತೋಷ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಮತ್ತು ಅದು ಶಾಶ್ವತವಾಗಿ ನಿಮ್ಮ ಬಳಿಯೇ ಉಳಿಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೊಳ್ಳುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವು ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಹಣವನ್ನು ಕೊಟ್ಟು ಪರಿಹಾರ ಮಾಡ್ಕೊಳ್ಳೋದಲ್ಲ, ಒಂದು ಪ್ರಕೃತಿಯಲ್ಲಿರುವ ಜೀವಿಗಳ ಸೇವೆಯನ್ನು ಮಾಡಿ ಕೂಡ ನೀವು ಪುಣ್ಯವನ್ನು ಗಳಿಸ್ಕೊಳ್ಬೋದು, ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಹಾಗೆ ನಿಮ್ಮ ಮುಂದಿನ ದಾರಿಯಲ್ಲಿರುವ ಅಡ್ಡಿ ಆತಂಕಗಳನ್ನು ನಿವಾರಣೆ ಮಾಡ್ಕೊಳ್ಬೋದು, ಅಡೆತಡೆಗಳನ್ನು ನಿವಾರಣೆ ಮಾಡಿಕೊಂಡು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಲಾಭವನ್ನು ಗಳಿಸ್ಬೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಕೆಲವರು ದೂರ ಪ್ರಯಾಣವನ್ನು ಕೈಗೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಿದೆ. ಬಾಬಾರವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಅವರ ಸ್ಮರಣೆಯೊಂದಿಗೆ ಹೊರಡಿ, ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ಅನೇಕ ರೀತಿಯ ಪರಿವರ್ತನೆಗಳನ್ನು ನೀವು ತಂದ್ಕೊಳ್ಳೇಬೇಕು ಅನ್ನೋ ರೀತಿಲಿ ಉಪದೇಶಗಳನ್ನು ನೀಡಿದ್ದಾರೆ. ಹಾಗೆ ಸೇವೆ ಮಾತ್ರ ಯಾವುದೇ ಕಾರಣಕ್ಕೂ ನಿಮ್ಮ ಜೊತೆ ಇರಲೇಬೇಕು, ಅದೇ ನಿಮ್ಮ ಪೂಜೆಗೆ ಫಲ ತಂದುಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾದೆ. ಮೆಡಿಟೇಷನ್ ಮಾಡಿ.
ಹಾಗೆ ನಿಮ್ಮ ಹಿಂದಿನ ಕಾರ್ಮಿಕ್ ಸೈಕ್ಲಿಂಗ್ ಕ್ಲೈನ್ಸಿಂಗ್ ಆಗ್ತಾ ಇದೆ. ಹಾಗಾಗಿ ನೀವು ನಿಮ್ಮ ಜೀವನದಲ್ಲಿ ಬಹಳ ಉತ್ಸಾಹವನ್ನು ಮೂಡಿಸ್ಕೊಂಡು ಮುಂದೆ ಹೋಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಇದು ಒಂದು ದೈವಿಕ ಸಮಯವಾಗಿದೆ. ಅಂದರೆ ಬಾಬಾರವರೇ, ದೇವರೇ ನಿಮಗೊಂದು ಸಮಯವನ್ನು ಕೊಟ್ಟಿದ್ದಾರೆ. ಆ ಸಮಯದಲ್ಲಿ ನಿಮ್ಮನ್ನು ಸಾಗಿಸ್ತಾ ಇದ್ದಾರೆ. ಅಂದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲವನ್ನ ಸಾಧನೆ ಮಾಡಲಿಕ್ಕೆ ಇದು ಒಂದು ಒಳ್ಳೆಯ ಸಮಯವಾಗಿದೆ. ಹಾಗಾಗಿ ನೀವು ಈ ದಿನ ಆ ದಿನ ಅಂತೇಳಿ ನೋಡಬೇಡಿ. ಸಮಯ ಕರ್ಮ ನಿರ್ಧಾರ ಮಾಡುತ್ತೆ. ನಿಮ್ಗೇನು ಒಳ್ಳೇದಾಗಬೇಕು ಅಂತ ಹೇಳಿ ಸಮಯ ಇರುತ್ತಲ್ಲ, ಅದು ಕರ್ಮ ನಿರ್ಧಾರ ಮಾಡೋದು, ನೀವಲ್ಲ ಅದನ್ನು ನಿರ್ಧಾರ ಮಾಡೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಹಿಂದೆ ಮುಂದೆ ಆಗೇ ಆಗುತ್ತೆ ಕೆಲವೊಂದು ಸಾರಿ, ಆದರೆ ಆದಷ್ಟು ಬೇಗನೆ ನಿಮ್ಮ ಜೀವನದಲ್ಲಿ ಒಂದು ಸಂತೋಷ ಬರ್ತಾ ಇದೆ. ಹಾಗೆ ನೀವು ಕೂಡ ನಿಮ್ಮಿಂದ ಯಾವುದನ್ನು ದೂರ ಮಾಡಬೇಕು ಅಂತೇಳಿ ಈಗ ನೀವು ಅಂದ್ಕೊಂಡಿದ್ರೋ ಅದು ಸರಿಯಾದ ತೀರ್ಮಾನ. ಅಂದರೆ ನಕಾರಾತ್ಮಕತೆಯನ್ನು ಹೊರಗೆ ದೂಡಿ ಸಕಾರಾತ್ಮಕತೆಯನ್ನು ಒಳಗೆ ತಗೊಳ್ತಾ ಬಾಬಾರವರ ಶರಣದಲ್ಲಿ ಮುಂದೆ ಸಾಗಿ ಎಲ್ಲ ಒಳ್ಳೆಯದಾಗತ್ತೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬಾಬಾರವರ ಮೇಲಿನ ಒಂದು ದೃಢವಾದ ವಿಶ್ವಾಸದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.